ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಒಮ್ಮೆ ಭೇಟಿ ಕೊಡಿ V K convention hall, A P M C tomato ಮಾರುಕಟ್ಟೆ ಪಕ್ಕ, ಊಲ್ವಾಡಿ ರಸ್ತೆ, ಚಿಂತಾಮಣಿ. ಚಿಂತಾಮಣಿ ನಗರದಲ್ಲಿರುವ ನಮ್ಮ ವಿ ಕೆ ಕನ್ವೆನ್ಷನ್ ಕಲ್ಯಾಣ ಮಂಟಪ ಸುಸಜ್ಜಿತ ಕಟ್ಟಡವನ್ನು ಹೊಂದಿದೆ. ಉತ್ತಮ ಕೊಠಡಿಗಳ ಜೊತೆಗೆ ವಿವಿಧ ವಾಹನಗಳಿಗೆ ಉತ್ತಮ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಇಡೀ ಕನ್ವೆನ್ಷನ್ ಹಾಲ್ನ ಹೊರ ಮತ್ತು ಒಳಾಂಗಣದಲ್ಲಿ ಉತ್ತಮ ಬೆಳಕಿನ ವ್ಯವಸ್ಥೆಯ ಜೊತೆಗೆ ಶುಚಿತ್ವದ ವ್ಯವಸ್ಥೆಯನ್ನು ಕಲ್ಪಿಸಿದ್ದು, ಇಪ್ಪತ್ತು ನಾಲ್ಕು ಗಂಟೆ ಕಲ್ಯಾಣ ಮಂಟಪಕ್ಕೆ ನೀರಿನ ವ್ಯವಸ್ಥೆಯ ಜೊತೆಗೆ ಸಿ ಸಿ ಕ್ಯಾಮೆರಾಗಳ ಕಣ್ಗಾವಲು ಇರುವಂತಹ ಕನ್ವೆನ್ಷನ್ ಹಾಲ್ ಆಗಿದೆ. ಮದುವೆಯ ನಿಶ್ಚಿತಾರ್ಥ, ಮದುವೆ ನಾಮಕರಣ, ಮದುವೆ ಆರತಕ್ಷತೆ ಸೇರಿದಂತೆ ಇತರೆ ಸಭೆ ಸಮಾರಂಭಗಳಿಗೆ ಅವಶ್ಯಕವಾದ ಸುಸಜ್ಜಿತ ಫಂಕ್ಷನ್ ಹಾಲ್, ಡೈನಿಂಗ್ ಹಾಲ್, ಪಾತ್ರೆ ಸಾಮಾನುಗಳು ಸಹ ಲಭ್ಯವಾಗಿದ್ದು, ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಸುನೀಲ್, ಮೊಬೈಲ್ ಸಂಖ್ಯೆ ಏಳು ಎಂಟು ಎರಡು ಒಂಬತ್ತು ಮೂರು ಸೊನ್ನೆ ಐದು ಮೂರು ಸೊನ್ನೆ ಐದು ಮತ್ತು ಕಚೇರಿ ಒಂಬತ್ತು ನಾಲ್ಕು ಎಂಟು ಎರಡು ಏಳು ಒಂದು ಒಂದು ಒಂಬತ್ತು ಒಂದು ಮೂರು. ಒಮ್ಮೆ ಭೇಟಿ ಕೊಡಿ V K convention hall, A P M C tomato ಮಾರುಕಟ್ಟೆ ಪಕ್ಕ, ಊಲ್ವಾಡ ರಸ್ತೆ, ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆ. ಕೆಂಪೇಗೌಡ ಶಾಲೆಯಲ್ಲಿ ವ್ಯಾಸಂಗ ಮಾಡಿ ಉನ್ನತ ಸ್ಥಾನ ಅಲಂಕರಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭ. ಕೆಂಪೇಗೌಡ ಆಂಗ್ಲ ಮಾಧ್ಯಮ ವಸತಿ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳು ಇಂದು ಉನ್ನತ ಮಟ್ಟದ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಉನ್ನತ ದರ್ಜೆಯ ಅಧಿಕಾರ ಸ್ಥಾನಗಳನ್ನು ಅಲಂಕರಿಸಿರುವ ಅವರನ್ನು ಸನ್ಮಾನ ಮಾಡುತ್ತಿರುವುದು ಸಂತಸ ವಿಷಯವಾಗಿದೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಸಹೋದರ ಡಾಕ್ಟರ್ ಬಾಲಾಜಿ ರೆಡ್ಡಿ ಹೇಳಿದರು. ಅವರು ಇಂದು ನಗರದ ಹೊರವಲಯದ ಕಲ್ಲಹಳ್ಳಿ ರಸ್ತೆಯಲ್ಲಿರುವ ಶ್ರೀ ಕೆಂಪೇಗೌಡ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಚಿಂತಾಮಣಿ ಒಕ್ಕಲಿಗರ ಸಂಘ ಟ್ರಸ್ಟ್ ಇವರ ವತಿಯಿಂದ ಶಾಲೆಯ ಹೆಮ್ಮೆಯ ವಿದ್ಯಾರ್ಥಿಗಳಾದ ಚಿಂತಾಮಣಿ ತಾಲೂಕಿನ ಅನಕಲ್ ಶೆಟ್ಟಳ್ಳಿ ಗ್ರಾಮದ ಚಕ್ರಧರ್ ಎಂಬ ವಿದ್ಯಾರ್ಥಿ ಸದರಿ ಶಾಲೆಯಲ್ಲಿ ವ್ಯಾಸಂಗ ಮಾಡಿ ಇದೀಗ ಕೇಂದ್ರ ಲೋಕಸೇವಾ ಆಯೋಗ ನಡೆಸಿದ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಮುಖ್ಯ ಪರೀಕ್ಷೆಯಲ್ಲಿ ನೂರ ಹದಿನೇಳನೇ ರ್ಯಾಂಕ್ ಪಡೆದ ಅವರನ್ನು ಮತ್ತು ಈಗಾಗಲೇ ಡಿ ಆರ್ ಎಫ್ ಆಗಿ ಕೆಲಸ ನಿರ್ವಹಿಸುತ್ತಿರುವ ಶಾಲೆಯ ವಿದ್ಯಾರ್ಥಿಯಾದ ತಾಲೂಕಿನ ಎಸ್ ರಾಗುಟಳ್ಳಿ ಗ್ರಾಮದ ಆರ್ ಎಂ ಭರತ್ ಕುಮಾರ್ ಅವರಿಗೆ ಹಮ್ಮಿಕೊಳ್ಳಲಾಗಿದ್ದ ಸನ್ಮಾನ ಸಮಾರಂಭದಲ್ಲಿ ಭಾಗವಹಿಸಿ ಅವರು ಮಾತನಾಡುತ್ತಿದ್ದರು. ಒಕ್ಕಲಿಗರ ಸಂಘದಿಂದ ನಡೆಯುತ್ತಿರುವ ಸದರಿ ಶಾಲೆಯನ್ನು ನಡೆಸಿಕೊಂಡು ಬರುತ್ತಿರುವ ಬಗ್ಗೆ ವಿವರಿಸಿದ್ದಲ್ಲದೆ, ಸದರಿ ಶಾಲೆ ಮತ್ತು ಅದಕ್ಕೆ ತರುವ ಕಲ್ಯಾಣ ಮಂಟಪದ ವಿಷಯದಲ್ಲಿ ಕೆಲ ಮುಖಂಡರೇ ತೊಂದರೆ ನೀಡಿರುವ ಬಗ್ಗೆ ವಿಷಾದ ವ್ಯಕ್ತಪಡಿಸಿದ್ದಲ್ಲದೆ, ಒಕ್ಕಲಿಗ ಸಮುದಾಯದ ಒಂದೊಬ್ಬರಿಂದ ಶಾಲೆಯ ಅಭಿವೃದ್ಧಿಗೆ ಅಡೆತಡೆ ಉಂಟು ಮಾಡಿದ್ದು ನೋವಿನ ಸಂಗತಿ ಎಂದರು.
ಸದರಿ ಶಾಲೆಯಲ್ಲಿ ಸ್ಮಾರ್ಟ್ ಕ್ಲಾಸುಗಳನ್ನು ಆರಂಭ ಮಾಡುವುದರ ಜೊತೆಗೆ ಆರು ತಿಂಗಳ ಒಳಗಡೆ ಶಾಲೆಯ ಸುತ್ತು ಕಾಂಪೌಂಡ್ ನಿರ್ಮಾಣ ಮಾಡಿ ಮಾಜಿ ಗೃಹ ಸಚಿವರಾದ ಎ ಚೌಡರೆಡ್ಡಿರವರ ಕನಸು ನನಸು ಮಾಡಲಾಗುವುದು ಎಂದು ಡಾಕ್ಟರ್ ಬಾಲಾಜಿ ರೆಡ್ಡಿ ವಿವರಿಸಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಸದರಿ ಶಾಲೆಯ ಹಳೆಯ ವಿದ್ಯಾರ್ಥಿಯಾದ ಎಸ್ ಚಕ್ರಧರ್ ಅವರು ಮಾತನಾಡಿ, ಕೆಂಪೇಗೌಡ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಜಿಲ್ಲೆಯ ಯಾವ ಖಾಸಗಿ ಶಾಲೆಗಳಿಂದಲೂ ಏನೂ ಕಮ್ಮಿ ಇಲ್ಲ. ಇಲ್ಲಿ ವಿದ್ಯಾಭ್ಯಾಸ ಮಾಡಿರುವ ಹಲವಾರು ವಿದ್ಯಾರ್ಥಿಗಳು ಉನ್ನತ ಹುದ್ದೆಗಳಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಅದರಲ್ಲಿ ನಾನು ಸಹ ಒಬ್ಬರು ಎಂದರು. ಶಾಲೆಯ ಶಿಕ್ಷಕರು ಮತ್ತು ಒಕ್ಕಲಿಗರ ಸಂಘದ ಸಹಕಾರದಿಂದ ಯಾವುದೇ ಖಾಸಗಿ ಶಾಲೆಗಳಿಗಿಂತ ಸಕಲ ಸೌಲಭ್ಯಗಳುಳ್ಳ ಸುಸಜ್ಜಿತ ಮಾದರಿ ಶಾಲೆಯಾಗಿ ರೂಪುಗೊಂಡಿದೆ ಎಂದ ಅವರು, ಪೋಷಕರು ನಾವು ಅನುಭವ ಪಡೆದುಕೊಂಡು ತಮ್ಮ ಅನುಭವವನ್ನು ಮಕ್ಕಳಿಗೆ ಉಪದೇಶವಾಗಿ ನೀಡುತ್ತಾ ಸಾಗಿದರೆ ನಿಮ್ಮಂತೆ ನಿಮ್ಮ ಮಕ್ಕಳು ಕೂಡ ಜೀವನದ ಪಾಠವನ್ನು ಕಲಿತು ಬದುಕು ಸಾಗಿಸುವ ಕಲೆಯನ್ನು ಅಭ್ಯಾಸ ಮಾಡಿಕೊಳ್ಳುತ್ತಾರೆ ಎಂದರು. ಸಮಾರಂಭದಲ್ಲಿ ಸದರಿ ಶಾಲೆಯ ವಿದ್ಯಾಭ್ಯಾಸ ಕಲಿತು ಉನ್ನತ ಮಟ್ಟಕ್ಕೆ ಏರಿದ ಅಧಿಕಾರಿಗಳಾಗಿರುವ ಚಕ್ರಧರ್ ಎಸ್ ಮತ್ತು ಭರತ್ ಕುಮಾರ್ ಅವರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಒಕ್ಕಲಿಗರ ಸಂಘದ ಖಜಾಂಚಿ ಇಬಾಕರ್ ರೆಡ್ಡಿ, ಮುನ್ಶಾಮ್ ರೆಡ್ಡಿ, ಗೋಪಾಲ್ ರೆಡ್ಡಿ, ಪಟೇಲ್ ಅಶ್ವತ್ಥನಾರಾಯಣ ರೆಡ್ಡಿ, ಆಂಜನೇಯ ರೆಡ್ಡಿ, ತಳಗವಾರ ಸೋಮಪ್ರಕಾಶ್, ಅಶೋಕ್ ಕುಮಾರ್, ಸಿಆರ್ಪಿ ಭಾಸ್ಕರ್ ರೆಡ್ಡಿ, ರೆಡ್ಡಪ್ಪ, ಶ್ರೀನಿವಾಸ ರೆಡ್ಡಿ, ಗೌತಮ್ ದೇವರೆಡ್ಡಿ, ಶಾಲೆಯ ಮ್ಯಾನೇಜರ್ ಶ್ರೀನಿವಾಸ ರೆಡ್ಡಿ, ಮುಖ್ಯೋಪಾಧ್ಯಾಯ ರಾಘವೇಂದ್ರ, ಆಂಜನೇಯ ರೆಡ್ಡಿ, ಮುರಳೀಧರ್, ವೆಂಕಟರೆಡ್ಡಿ, ಅಶ್ವಥ್ ರೆಡ್ಡಿ, ಕೃಷ್ಣಪ್ಪ, ಮಂಜುಳಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೂ ಸಹ ಯಶಸ್ವಿಯಾಗಿ ನಿರಂತರವಾಗಿ ಇಪ್ಪತ್ತು ಎಸ್ ಎಸ್ ಎಲ್ ಸಿ ಶೇಕಡ ನೂರಷ್ಟು ಫಲಿತಾಂಶವನ್ನು ಪಡ್ಕೊಳ್ತಾ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ ಅತ್ಯುತ್ತಮ ಶಾಲೆಗಳಲ್ಲಿ ಒಂದು ಅತ್ಯುತ್ತಮ ವಸತಿ ಶಾಲೆಯಾಗಿ ಪಡ್ಕೊಂಡಿರ್ತಕ್ಕಂಥದ್ದು ನಮ್ಮ ಶಾಲೆ. ಈ ಒಂದು ಹೆಮ್ಮೆಗೆ ಕಾರಣೀಭೂತರಾಗಿರ್ತಕ್ಕಂತಹ ಸರ್ವ ಸದಸ್ಯರು ವೇದಿಕೆ ಮೇಲಿದ್ದಾರೆ. ಅದಕ್ಕೆ ದ್ಯೋತಕವಾಗಿ ಇಂದು ನಾವು ಹಮ್ಮಿಕೊಂಡಿರ್ತಕ್ಕಂತಹ ಈ ಒಂದು ಸನ್ಮಾನ ಕಾರ್ಯಕ್ರಮ, ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂತಹ ನಮ್ಮ ಶಾಲೆಯ ಹೆಮ್ಮೆಯ ವಿದ್ಯಾರ್ಥಿಗಳಾಗಿರ್ತಕ್ಕಂತಹ ಶ್ರೀ ಚಕ್ರಧರ ಎಸ್ ಮತ್ತು Shri Bharat Kumar R M R M ಇವರ ಒಂದು ಸಾಧನೆಯೇ ನಮ್ಮ ಒಂದು ಚಿಂತಾಮಣಿ ಒಕ್ಕಲಿಗರ ಸಂಘ ಟ್ರಸ್ಟ್ನ ಸರ್ವ ಸದಸ್ಯರ ಅವರ ಒಂದು ಆಶಯದಂತೆ ಏನು ಕಟ್ಟಿದ್ದಾರೆ, ಅವರ ಒಂದು ಇವ ಇವರ ಸಾಧನೆಗೆ ಅವರ ಒಂದು ಪೋಷಣೆ, ಸಲಕ ಸಲಹೆ, ಸಹಕಾರ, ಅವರ ಒಂದು ಉತ್ಸಾಹ ಎಲ್ಲವೂ ಸಹ ಕಾರಣವಾಗುತ್ತೆ ಅಂತಂದರೆ ಬಹುಶಃ ತಪ್ಪಾಗಲಾರದು. ವಿದ್ಯಾರ್ಥಿಗಳೇ, ಸೊ ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿಯೇ ಹಲವಾರು ಶಾಲೆಗಳಿವೆ.
ಹಲವಾರು ಖಾಸಗಿ ಶಾಲೆಗಳಿವೆ, ಆದರೆ ಆ ಎಲ್ಲ ಖಾಸಗಿ ಶಾಲೆಗಳಿಗೂ ಸಹ ಪೈಪೋಟಿ ನೀಡ್ತಾ ನಮ್ಮದು ಪ್ರೌಢಶಾಲೆ ಪ್ರೌಢಶಾಲೆ ಎಂಟನೇ ತರಗತಿಗೆ ಇಲ್ಲಿ ನಾವು ದಾಖಲು ಮಾಡ್ಕೋಬೇಕಾದ್ರೆ ನಮ್ಗೆ ಸಿಗ್ತಕ್ಕಂಥ ವಿದ್ಯಾರ್ಥಿಗಳು ಅವರ ಗುಣಮಟ್ಟವನ್ನು ನಾವು ಸ್ವಲ್ಪ ಯೋಚನೆ ಮಾಡಿದಾಗ ಇಲ್ಲಿ ಎಂಟನೇ ತರಗತಿ ಬರ್ತಕ್ಕಂಥ ವಿದ್ಯಾರ್ಥಿಗಳೆಲ್ಲರೂ ಸಹ ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳೇ. ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಾಗಿದ್ದರೆ ಮಾತ್ರ ಈ ಕಡೆ ಬರ್ತಾರೆ ಅಷ್ಟೇ. ಚೆನ್ನಾಗಿ ಓದ್ತಕ್ಕಂಥ ಮಕ್ಕಳಾಗಿ ಅಲ್ಲೇ ಕಂಟಿನ್ಯೂ ಆಗ್ತಾರಲ್ಲ, ಎಲ್ ಕೆ ಜಿಯಿಂದ ಅಲ್ಲೇ ಓದ್ತಾ ಇರ್ತಾರಲ್ವ ಅವ್ರು ಇಂಗ್ಲೀಷ್ ಮೀಡಿಯಮಲ್ಲಿ, ಅವ್ರು ಅಲ್ಲೇ ಓದ್ತಾ ಇರ್ತಾರೆ. ಅವ್ರು ಯಾವುದೇ ಕಾರಣಕ್ಕೂ ಅವ್ರು ಟಿ ಸಿಯನ್ನು ತೆಗ್ಸಲ್ಲ. ಸೊ ಇಪ್ಪತ್ತೆರಡು ವರ್ಷಗಳಿಂದ ಇಲ್ಲಿ ಆ ಖಾಸಗಿ ಶಾಲೆಗಳಿಗೆ ಪೈಪೋಟಿಯನ್ನು ನೀಡ್ತಾ ಶೇಕಡ ನೂರರಷ್ಟು ಫಲಿತಾಂಶವನ್ನು ಪಡ್ಕೊಳ್ತಾ ಗುಣಾತ್ಮಕತೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎ ಗ್ರೇಡನ್ನು ಪಡ್ಕೊಂಡಿರ್ತಕ್ಕಂತಹ ಶಾಲೆಗಳಲ್ಲಿ ನಮ್ಮ ಶಾಲೆಯೂ ಸಹ ಆಗಿದೆ. ಆ ಒಂದು ನಮ್ಮ ಶಾಲೆಯನ್ನು ಕಟ್ಟಿ ಬೆಳೆಸಿರ್ತಕ್ಕಂತಹ ಮಹನೀಯರಿಗೆ ಕಟ್ಟಿ ಬೆಳೆಸಿರ್ತಕ್ಕಂಥ ಮಹನೀಯರಿಗೆ ಅದನ್ನು ನಾವು ಕೊಡುಗೆಯಾಗಿ ನೀಡ್ತಾ ಇದ್ದೀವಿ. ಇದು ನಿಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ, ನಿಮ್ಮೆಲ್ಲರ ಆಶಯ, ನಿಮ್ಮೆಲ್ಲರ ಕನಸು ನನಸಾಗ್ತಕ್ಕಂಥ ಒಂದು ಸುದ್ ಸದೃಶ್ಯ ನಿಮ್ಮ ಕಣ್ಮುಂದೆ ಇದೆ. ಬಹುಶಃ.
ಹಿರಿಯರು, ಮಾರ್ಗದರ್ಶಿಗಳು ಆದ ಮಾಜಿ ಮಂತ್ರಿಗಳು ಆದ ಸನ್ಮಾನ್ಯ ಶ್ರೀ ಚೌಡರೆಡ್ಡಿಯವರು ಚೌಡರೆಡ್ಡಿಯವರೇ ಅವರು ಈ ಸಂದರ್ಭದಲ್ಲಿ ಬರಲಿಕ್ಕೆ ಆಗಿಲ್ಲ. ಅದೇ ರೀತಿ ಮತ್ತೊಬ್ಬ ಮಾರ್ಗದರ್ಶಿಗಳಾದ ಸನ್ಮಾನ್ಯ ಶ್ರೀ ಎಂ ಸಿ ಬಾಲಾಜಿಯವರೇ, ಅದೇ ರೀತಿ ನಮ್ಮ ಟ್ರಸ್ಟಿನ ಸದಸ್ಯರುಗಳಾದ ಮುನ್ಸಾಮ್ ರೆಡ್ಡಿಯವರೇ, ನನ್ನ ಟ್ರಸ್ಟಿನ ಸದಸ್ಯರಾದ ಗೋಪಾಲ್ ರೆಡ್ಡಿಯವರೇ, ನಮ್ಮ ಹೆಡ್ ಮಾಸ್ಟ್ರು ಎಲ್ಲರೂ ಕೂಲಂಕುಷವಾಗಿ ಎಲ್ಲ ವಿವರವಾಗಿ ತಿಳಿಸಿದ್ದಾರೆ. ಹಾಗೂ ಈಗಿನ ಅವರು ಹಾಗೂ ಭರತ್ ಕುಮಾರ್ ಅವರು ಎಲ್ಲರೂ ಇದೇ ಸ್ಕೂಲಲ್ಲಿ ಓದಿದ್ದಾರೆ ಎರಡು ಸಾವಿರದ ಐದು ಆರರಲ್ಲಿ. ನನಗಿನ್ನ ಇವತ್ತು ಅವ್ರ ಮಕ್ಕಳು ನೋಡಿದ್ರೆ ಅವ್ರ ಪಕ್ಕದಲ್ಲೇ ಕೂತ್ಕೊಂಡು ಊಟ ಮಾಡಿದ್ರೆ ನಂಗೆ ಜ್ಞಾಪಕ ಬರ್ತಾ ಇದೆ. ಸೊ ಅವರು ಓದಿ ಇವಾಗ ಆಗಲೇ ಸುಮಾರು ವರ್ಷ ಆಯಿತು. ಆರು ಅಂತ ಹೇಳಿದ್ರೆ ಹದಿನೆಂಟು ವರ್ಷ ಆಯಿತು. ಹದಿನೆಂಟು ವರ್ಷ ಆದರೂ ಅವ್ರ ಮಕ್ಕಳಲ್ಲಿ ಏನು ಕಳೆ ಕಮ್ಮಿ ಆಗಿಲ್ಲ, ಅದೇ ಥರನೇ ಇದ್ದಾರೆ. ಸೊ ಅವ್ರನ್ನ ನೋಡಿ ನನಗೆ ಭಾಳ ಸಂತೋಷ ಇದೆ. ಅದೇ ರೀತಿ ಇಲ್ಲಿರೋ ಮಕ್ಕಳೆಲ್ಲರೂ ಇದೇ ರೀತಿ ಪ್ರೇರಣೆ ಮಾಡಿ ನೀವೆಲ್ಲ ಇದೇ ರೀತಿ ಹೆಚ್ಚಿನ ಇದರಲ್ಲಿ ಉತ್ತೀರ್ಣರಾಗಿ ವ್ಯಾಸಂಗ ಮಾಡಿ ಚೆನ್ನಾಗಿ ಒಳ್ಳೆಯ ರೀತಿ ಸ್ಥಾನಕ್ಕೆ ಹೋಗಬೇಕು ಅಂತ ನನ್ನ ಪ್ರಾರ್ಥನೆ. ಅದೇ ರೀತಿ ಎಲ್ಲ ಹಳ್ಳಿಗಳಿಂದಲೇ ಬಂದಿರೋರು, ಪಟ್ಟಣದವ್ರಿಗೆ ಯಾರೂ ಕೊಟ್ಟಿಲ್ಲ ಇಲ್ಲಿ ಸೀಟು. ಇದರಲ್ಲಿ ಇಲ್ಲೆಲ್ಲ ಇಲ್ಲಿ ಊಟದ ವ್ಯವಸ್ಥೆ ಎಲ್ಲ ಫ್ರೀ, ವಸತಿ ಆಗಲಿ ಊಟದ ವ್ಯವಸ್ಥೆ ಆಗಲಿ ಪ್ರತಿಯೊಂದೂ ಉಚಿತವಾಗಿ ನೀಡ್ತಾ ಇರೋದು. ಅಂಥ ಇದರಲ್ಲಿ ಹುಡುಗರೆಲ್ಲ ಬಂದು, ಅದು ಅಲ್ಲದೆ ಇನ್ನೂ ಒಂದು ಮುಖ್ಯವಾದ ವಿಚಾರ ಅಂತ ಹೇಳಿದ್ರೆ, ಹಳ್ಳಿ ಕಡೆಯಿಂದ ಬಂದಿರುವ ಅನೇಕ ಜನ ಕನ್ನಡ ಮೀಡಿಯಮ್ ಸ್ಕೂಲಲ್ಲಿ ಓದಿದವರು, ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ನಲ್ಲಿ ಓದಿರೋರು ಭಾಳ ಕಮ್ಮಿ. ಕನ್ನಡ ಮೀಡಿಯಮ್ನವ್ರನ್ನ ಇಂಗ್ಲೀಷ್ ಸ್ಕೂಲಲ್ಲಿ ಮೂರು ವರ್ಷ ಓದಿಸಿ ಸೆಂಟ್ ಪರ್ಸೆಂಟ್ ರಿಸಲ್ಟ್, ಹತ್ತೊಂಬತ್ತು ವರ್ಷದಿಂದ ಸೆಂಟ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ. ಸೊ ಇದಕ್ಕೆ ನಾವು ಭಾಳ ಸಂತೋಷ ಪಡಬೇಕು. ಈ ಶ್ರಮ ಎಲ್ಲ ಮಾಸ್ಟ್ರುಗಳಿಗೂ ಹೋಗ್ತದೆ ಹಾಗೂ ಈ ಮಕ್ಕಳಿಗೂ ಆಗ್ತದೆ. ಈಗಿರೋ ಮಕ್ಕಳಂತೂ ನೋಡಿದ್ರೆ ಭಾಳ ಚುರುಕಾಗಿದ್ದಾರೆ. ನೋಡಿದರೆ ಈ ಸಲ ಸೆಂಟ್ ಪರ್ಸೆಂಟ್ ರಿಸಲ್ಟ್ ಬರೋದ್ರಲ್ಲಿ ಏನು ಸಂಶಯನೇ ಇಲ್ಲ ಅಂತ ಕಾಣಿಸ್ತದೆ. ಸೊ.
ಬಂದಿರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳು ಮತ್ತು ಈ ವಸತಿ ಶಾಲೆಯ ಎಲ್ಲ ಮಕ್ಕಳಿಗೂ ನನ್ನ ಧನ್ಯವಾದಗಳು. ಈಗ ನಾವು ಓದಬೇಕಾದ್ರೆ ಪ್ರತಿ ಸಾರಿ ನಮಗೊಂದು ಇದಿರುತ್ತೆ, ಏನೋ ಒಂದು ಸಬ್ಜೆಕ್ಟ್ ಹಿಸ್ಟ್ರಿ ಅಂದರೆ ಏನೇನು ಆಗಿದೆ, ಇದು ಯಾವ ಥರ ಶುರು ಆಗಿದೆ, ಇದಕ್ಕೆ ಮೂಲ ಕರ್ತರು ಯಾರು ಅನ್ನೋದು ತಿಳ್ಕೊಳೋದು ತುಂಬ ಇಂಪಾರ್ಟೆಂಟ್. ಅದೇ ಹಿಸ್ಟ್ರಿಯಲ್ಲಿ ನಾವೆಲ್ಲ ಕಲಿಸೋದು. ಸೊ ಈ ಕೆಂಪೇಗೌಡ ವಸತಿ ಶಾಲೆ ಯಾವ ಥರ ಬಂತು ಅನ್ನೋದು ತಾವೆಲ್ಲರೂ ತಿಳ್ಕೊಬೇಕಾಗುತ್ತೆ. ಯಾಕಂದರೆ ಈವನ್ ಚಕ್ರಧರ್ ಅವ್ರಿಗೂ ಗೊತ್ತಿಲ್ಲ, ಭರತ್ ಕೂಡ ಗೊತ್ತಿಲ್ಲ ಅನ್ಸುತ್ತೆ. ಸುಮಾರು ನೈನ್ಟೀನ್ ಫಿಫ್ಟಿ ಟೂ ಅಂದರೆ ಹತ್ತತ್ರ ಎಪ್ಪತ್ತಾರು ವರ್ಷಗಳ ಹಿಂದೆ ಕೋಲಾರ ಡೆವಲಪ್ಮೆಂಟ್ ಬೋರ್ಡಿಂದ ಚಿಂತಾಮಣಿ ಪಟ್ಟಣದಲ್ಲಿ ಒಂದು ಒಕ್ಕಲಿಗರ ಸಂಘಕ್ಕೆ ಜಾಗ ಕೊಟ್ಟರು, ವಸತಿ ಮಾ ಹಾಸ್ಟೆಲ್, ಫ್ರೀ ಹಾಸ್ಟೆಲ್ ರನ್ ಮಾಡೋದಕ್ಕೋಸ್ಕರ. ಅಂದು ಆ ಶಾಲೆಯನ್ನು ವ್ಯವಸ್ಥಾಪಕಗೆ ನೋಡ್ಕೊಂಡು ಬರ್ತಾ ಇದ್ದವರು ನಮ್ಮ ತಾತನವರಾದ ದಿವಂಗತ ಎಂ ಸಿ ಆಂಜನೇಯ ರೆಡ್ಡಿಯವರು ಮತ್ತು ನಮ್ಮ ವಿಭಾಕರ್ ರೆಡ್ಡಿನವರ ತಂದೆಯವರಾದ ಜಯರಾಮ್ ರೆಡ್ಡಿಯವರು ಮತ್ತು ಇನ್ನು ಕೆಲವರೆಲ್ಲ ಸೇರಿ ನೈನ್ಟೀನ್ ಫಿಫ್ಟಿ ಟೂ ಇಂದ ಆ ಒಂದು ಫ್ರೀ ಹಾಸ್ಟೆಲ್ ನಡ್ಸ್ಕೊಂಡು ಬರ್ತಾಯಿದ್ರು. ಅದು ಕಾಲೇಜು ವಿದ್ಯಾರ್ಥಿಗಳು ತುಂಬ ಇರ್ತಾಯಿದ್ರು. ನಿಮ್ಗೆ ಗೊತ್ತಲ್ಲ, ಕೆಲವು ಸಾರಿ ಕಾಲೇಜ್ ವಿದ್ಯಾರ್ಥಿಗಳು ಕೆಲವು ಪ್ರಾಬ್ಲಮ್ಸ್ ಆಗಿ ಆ ಒಂದು ಹಾಸ್ಟೆಲ್ ಕೂಡ ನಿಂತೋಯ್ತು. ಸುಮಾರು seventy eighty five eighty four eighty ಫೈವಲ್ಲಿ ನಿಂತೋಗಿತ್ತು. ಒಂದು ನಾಲ್ಕೈದು ವರ್ಷ ಯಾರು ಆ ಹಾಸ್ಟೆಲ್ ಡಿಫಂಕ್ಟ್ ಆಗಿತ್ತು, ಅಂದರೆ ಕೆಲಸ ಮಾಡ್ತಿರ್ಲಿಲ್ಲ, ಯಾರು ವಿದ್ಯಾರ್ಥಿಗಳು ಇರಲಿಲ್ಲ, ಯಾಕಂದರೆ ಗಲಾಟೆಗಳಾಗಿ ಎಲ್ಲ ಆಗಿ ಅದು ಸ್ವಲ್ಪ ನಿಂತೋಗಿತ್ತು. ಅದಾದಮೇಲೆ ಏಯ್ಟಿ ನೈನ್ ಎಂಬತ್ತೊಂಬತ್ತನೇ ಎಲೆಕ್ಷನಲ್ಲಿ ನಮ್ಮ ತಂದೆಯವ್ರು ಗೆದ್ದ ಮೇಲೆ, ಚೌಡರೆಡ್ಡಿಯವ್ರು ಗೆದ್ದ ಮೇಲೆ ನಾವು ಇದೇ ಥರ ಆಲೋಚನೆ ಮಾಡಿದಾಗ ಏನು ಮಾಡೋದು, ಒಕ್ಕಲಿಗರು ಅಂದ ತಕ್ಷಣ ಫಾರ್ವರ್ಡ್ ಕ್ಯಾಸ್ಟ್ ಆಗಲಿ ಎಲ್ಲರೂ ಆರ್ಥಿಕವಾಗಿ ಸಮವಾಗಿರ್ತಾರೆ ಅನ್ನೋದು ಸುಳ್ಳು, ಅದು ತಪ್ಪು ಭಾವನೆ ಕೂಡ. ಯಾಕಂದರೆ ನಮ್ಮ ಒಕ್ಕಲಿಗರಲ್ಲಿ ಕೂಡ ಈ ಒಂದು ಆರ್ಥಿಕ ಪರಿಸ್ಥಿತಿಯಲ್ಲಿ ವಿವಿಧ ಹಂತದಲ್ಲಿದ್ದಾರೆ ಎಲ್ಲ. ಕೆಲವರು ತುಂಬ ಕಷ್ಟದಲ್ಲಿದ್ದಾರೆ, ಕೆಲವರು ತುಂಬ ಚೆನ್ನಾಗಿದ್ದಾರೆ. ಸೊ ನಮ್ಮ ಈ ಒಂದು ಗ್ರಾಮೀಣ ಭಾಗದಲ್ಲಿರುವಂಥ ಕಷ್ಟದಲ್ಲಿರುವಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಹಾಸ್ಟೆಲ್ ನಿಂತೋಗಿದೆಯಲ್ಲ, ಯಾವ ಥರ ಇದನ್ನು ಮತ್ತೆ ಪುನಶ್ಚೇತನ ಮಾಡಬೇಕಾದ್ರೆ ಏನು ಮಾಡಬೇಕು ಅಂತ ಆಲೋಚನೆ ಮಾಡಿದಾಗ ನಾನೇ ಸಲಹೆ ಮಾಡಿದೆ. ಈಗ ಅಲ್ಲಿ ಏನು ನಿಂತೋಗಿದೆಯೋ ಹಾಸ್ಟೆಲ್, ಅಲ್ಲಿ ಒಂದು ನಾವು ಏನಾದರೂ ರೆವೆನ್ಯೂ ಜನ್ರೇಷನ್ ಅಂದರೆ ಒಂದು ಒಕ್ಕಲಿಗರ ಒಂದು ಹೆಸರಲ್ಲಿ ಒಂದು ರೆವೆನ್ಯೂ ಜನ್ರೇಷನ್ ಏನಾದರೂ ಒಂದು ಶುರು ಮಾಡಿ ಅದರಿಂದ ಬರುವಂಥ ಆರ್ಥಿಕ ಆದಾಯದಿಂದ ಒಂದು ಫ್ರೀ ಹಾಸ್ಟೆಲ್ ಊರಿನ ಹೊರಗಡೆ ಶುರು ಮಾಡೋಣ ಅಂತೇಳಿ ನಾನೇ ಸಲಹೆ. ಚೌಡರೆಡ್ಡಿ ಅವರ father M L A ಆಗಿದ್ರು, ಆಮೇಲೆ ಮಿನಿಸ್ಟರ್ ಆದಾಗ ಇಲ್ಲಿ ನಾಲ್ಕು ಎಕರೆ ಇಪ್ಪತ್ತು ಕುಂಟೆ ಜಾಗ ಗೌರ್ಮೆಂಟಿಂದ ಗ್ರ್ಯಾಂಟ್ ಮಾಡಿಸ್ಕೊಂಡ್ವಿ. ಏನಕ್ಕೆ? ಒಕ್ಕಲಿಗರ ಸಂಘಕ್ಕೆ ಈ ಒಂದು ವಸತಿ ಶಾಲೆ ಕಟ್ಟಲಿಕ್ಕೆ. ಇದು ಸುಮಾರು that is ninety ಫೋರಲ್ಲಿ ಸ್ಯಾಂಕ್ಷನ್ ಆಗಿತ್ತು, ನೈಂಟಿ ತ್ರೀ ನೈಂಟಿ ಫೋರಲ್ಲಿ. ಆವಾಗ ಅಲ್ಲಿ ಸುಮಾರು ನಮ್ಮ ಒಕ್ಕಲಿಗರ ದಾನಿಗಳಿಂದ ಎಂ ಸಿ ಆಂಜನೇಯ ರೆಡ್ಡಿ ಕಲ್ಯಾಣ ಮಂಟಪ ನಿರ್ಮಾಣ ಮಾಡಿದ್ವಿ. ಮಾಡಿದ್ಮೇಲೆ ಅದರಿಂದ ನಮ್ಮ ಒಕ್ಕಲಿಗರು ಯಾರ್ಯಾರು ಮದುವೆ ಮಾಡ್ತಾರೋ ಅದರಲ್ಲಿ ಅವ್ರಿಗೆ ಡಿಸ್ಕೌಂಟ್ ಪ್ರೈಸಲ್ಲೇ ಆ ಒಂದು ಶೌ ಚೌಲ್ಟ್ರಿ ಅವ್ರಿಗೆ ಮದುವೆಗಳಿಗೆ ಕೂಡ ಕೊಡ್ತಾ ಬಂದಿದ್ವಿ. ಅದರಲ್ಲಿ ಬರುವಂಥ ಆದಾಯವನ್ನು ಇಲ್ಲಿ ಒಂದು ಹಾಸ್ಟೆಲ್ ಕಟ್ಟಲಿಕ್ಕೆ ಉಪಯೋಗಿಸ್ಕೊಂಡು ಮತ್ತು ಈಗ ಒಂದು ಫ್ರೀ ಹಾಸ್ಟೆಲ್ ಆಗಿ ಮಾಡಿ ಫ್ರೀ ಹಾಸ್ಟೆಲ್ ರನ್ ಮಾಡ್ತಾ ಇದ್ದಾರೆ ಎಲ್ಲ ಒಕ್ಕಲಿಗರ ಮಕ್ಕಳು. ಇಲ್ಲ ಕೆಲವು ಬೇರೆ ಮಕ್ಕಳು ಕೂಡ ಬಂದಿದ್ದಾರೆ ಇಲ್ಲಿ, ಇಬ್ಬರು ಮಧ್ಯದಲ್ಲಿ ಕೆಲವು ಹುಡುಗರು ಓದಿದ್ದಾರೆ. ಸೊ ಈ ಶಾಲೆ ಶುರುವಾಗಿದ್ದು ಎರಡು ಸಾವಿರದ ಎರಡನೇ ಇಸ್ವಿಯಲ್ಲಿ. ಸೊ ಒಂದು ಏನಂದರೆ, ಸುಮಾರು ಅಂದಿನಿಂದ ಇಂದುವರೆಗೂ ಈ ಶಾಲೆಗೆ ಯಾರಾದರೂ ತೊಂದರೆ ಮಾಡಿದ್ದಾರೆ ಅಂದ್ರೂ ಕೂಡ ಒಕ್ಕಲಿಗರೇ ಅಂತ ಹೇಳಿದ್ರೆ ತಪ್ಪಾಗಲ್ಲ, ನಿಜ ಹೇಳ್ಬೇಕು ಅಂದರೆ. ಯಾಕಂದರೆ ಇದು ಒಕ್ಕಲಿಗರ ವಸತಿ ಶಾಲೆ ಅಂತ ನಾವು ಎಷ್ಟು ಹೇಳಿ ಇದು ಮಾಡ್ತೀವೋ, ಆ ಈ ಈ ಒಂದು ಸಂಸ್ಥೆನ ನಾವು ಏನೊಂದು ಕನಸು ಕಂಡಿದ್ವೋ ಆ ಕನಸು ನನಸಾಗಕ್ಕೆ ಮಾಡದಿರೋವಂಥ ವ್ಯಕ್ತಿಗಳು ಕೂಡ ಒಕ್ಕಲಿಗರೇ. ಸೊ ನೀವು ಅದನ್ನು ಗಮನದಲ್ಲಿ ಇಟ್ಕೊಳ್ಬೇಕು. ನೀವು ನಿಮ್ಮ ಜೀವನದಲ್ಲಿ ಏನು ಒಂದು ಸಾಧನೆ ಮಾಡಬೇಕು ಅಂತ ನೀವು ಮನಸ್ಸಲ್ಲಿ ಅನ್ಕೊಂಡಿರ್ತೀರೋ ಅದಕ್ಕೆ ಸಾಧನೆಗೆ ಹಸ್ ನಿಮ್ಮ ಕಾಲು ಎಳೆಯೋರು ಕೂಡ ಇನ್ನೊಬ್ಬ ಒಕ್ಕಲಿಗನೇ ಇರ್ತಾನೆ. ಸೊ ಅದನ್ನು ಬಟ್ ನೀವು ಅದನ್ನು ತಲೆ ಕೆಡಿಸ್ಕೋಬಾರ್ದು. ಯಾಕಂದರೆ ಈ ಸಮಾಜದಲ್ಲಿ ನೂರು ಜನದಲ್ಲಿ ಅಂಥವ್ರು ಇರೋದು ಒಬ್ಬರೋ ಇಬ್ಬರು ಅಷ್ಟೇ, ಇನ್ನು ತೊಂಬತ್ತೆಂಟು ಜನ ಒಳ್ಳೆಯವರು ಇರ್ತಾರೆ, ಅವರು ನಿಮ್ಗೆ ಸಹಕಾರ ಕೊಡ್ತಾರೆ. ಯಾವುದೇ ಒಂದು ಸಮಾಜ ಮುಂದೆ ಒರಿಬೇಕು ಅಂದರೆ ನಾವು ಇಂಥ ಒಂದು ಕೆಟ್ಟ ಹುಳುಗಳನ್ನು ಕಿತ್ತು ಹೊರಗೆ ಹಾಕಿ ಮುಂದೆ ಹೋಗ್ಬೇಕಾಗತ್ತೆ. ನಮ್ಮ ಚಕ್ರಧರ್ ಅವ್ರು ಹೇಳಿದಾಗೆ ನೀವೊಂದು ಗುರಿ ಟಾರ್ಗೆಟ್ ಇಟ್ಕೋಬೇಕು, ಅದು ಟಾರ್ಗೆಟ್ ಕಡೆ ಹೋಗ್ಬೇಕು. ಇಂಥ ಕೆಟ್ಟ ಹುಳುಗಳು ಬರ್ತಾ ಇರ್ತಾರೆ, ಕೆಟ್ಟ ವ್ಯಕ್ತಿಗಳು ಬರ್ತಾ ಇರ್ತಾರೆ. ಸುಮಾರು ಮೂವತ್ತೆರಡು ವರ್ಷ ಹಿಂದೆ ಸ್ಯಾಂಕ್ಷನ್ ಆಗಿರೋ ಜಾಗಕ್ಕೆ ಇವತ್ತು ನಾವು ಕಾಂಪೌಂಡ್ ಹಾಕ್ಸೋಕೆ ಆಗಿಲ್ಲ ಅಂದರೆ ನೀವೇ ಆಲೋಚನೆ ಮಾಡಿ ಎಷ್ಟು ತೊಂದರೆ ಕೊಟ್ಟಿರ್ತಾರೆ ಇಲ್ಲಿ ಪ್ರತಿಯೊಂದು. ಇದೆಲ್ಲ ಯಾರಿಗೆ? ನಿಮ್ಗೆ ಮ-, ನಿಮ್ಮ ಮಕ್ಕಳಿಗೋಸ್ಕರ, ನಮ್ಮ ಒಕ್ಕಲಿಗರ ಕಷ್ಟದಲ್ಲಿರುವಂಥ ಮಕ್ಕಳಿಗೋಸ್ಕರ ಈ ಸ್ಕೂಲ್ ಸ್ಥಾಪನೆ ಮಾಡಿದ್ರೆ ಅದಕ್ಕೆ ಎಷ್ಟು ತೊಂದರೆ ಕೊಡ್ತಾ ಇದ್ದಾರೆ ನೀವೇ ನೋಡಿರ್ತೀರಿ. ಕಾಂಪೌಂಡ್ ಇದೆಯಾ ಸ್ಕೂಲ್ಗೆ? ಇನ್ನು ಕೇವಲ ಆರೇ ತಿಂಗಳಲ್ಲಿ ಕಾಂಪೌಂಡ್ ಮಾಡ್ತೀವಿ ನಾವು. ಅದೇ ಅಲ್ಲದೆ ಇದನ್ನು ಒಂದು ಉತ್ತಮವಾದ ಶಾಲೆಯನ್ನು ಮಾಡಬೇಕು ಅಂತ ಕೂಡ ನಮ್ಮ ತಂದೆಯವ್ರಿಗೆ ಎಷ್ಟೋ ಇತ್ತು. ಮೊನ್ನೆ ಇನ್ನು ಮೊನ್ನೆ ಲಾಸ್ಟ್ ಇಯರ್ ಎಲೆಕ್ಷನ್ ಆದಮೇಲೆ ಸುಧಾಕರ್ ಅವ್ರು ಗೆದ್ದು ಮೂರನೇ ದಿನನೇ ನಮ್ಮ ತಂದೆಯವ್ರು ಕೇಳಿದೊಂದೇ, ಇದು ಫಸ್ಟ್ ಸರ್ವೆ ಮಾಡಿ ಕಾಂಪೌಂಡ್ ಮಾಡ್ಸಪ್ಪ. ಸೊ ಅಷ್ಟು ಈ ಒಂದು ಶಾಲೆ ಅಂದರೆ ಅವ್ರಿಗೆ ಇಷ್ಟ. ಸೊ ಇದಕ್ಕೆ ಅಷ್ಟು ತೊಂದರೆ ಕೊಟ್ಟಿದ್ದಾರೆ, ಬೇರೆ ಯಾರೂ ಅಲ್ಲ, ನಮ್ಮ ಸ್ವಜಾತಿಯವರೇ. ಹ್ಞೂ ಸೊ ನೀವು ಎಷ್ಟೇ ತೊಂದರೆ ಬಂದರೂ ಕೂಡ ಈ ಒಂದು ಶಾಲೆಯನ್ನು ಅಭಿವೃದ್ಧಿ ಮಾಡೋದೇ ನಮ್ಮ ಕೆಲಸ, ಏನೇ ಆಗಲಿ. ಈಗಲೇ ನಾನು ಮಾತಾಡ್ತಾ ಇದ್ದೆ ನಮ್ಮ ಪ್ರಿನ್ಸಿಪಾಲ್ ಹತ್ರ ಕೂಡ, ಅವ್ರಿಗೆ ಹೇಳಿದೆ, ಇವಾಗ ಕಿಶೋರ್ ವಿದ್ಯಾಭವನ ಅಲ್ಲಿ ಸ್ಮಾರ್ಟ್ ಕ್ಲಾಸ್ ಮಾಡಿಸಿದ್ವಿ ಏಯ್ತು ನೈನ್ತು ಟೆಂತ್ಗೆ. ಸ್ಮಾರ್ಟ್ ಕ್ಲಾಸ್ ಅಂದರೆ ಗೊತ್ತಾ? ಹಾಂ, ಗೊತ್ತಿದೆಯಾ ಇಲ್ವಾ? ಸೊ ಅದಕ್ಕೆ ನಾನು ಇವಾಗ ಕಿಶೋರ್ ಪ್ರಿನ್ಸಿಪಾಲ್ ಜೊತೆ ಕೂಡ ಮಾತಾಡ್ತೀನಿ. ವೀಕ್ಲಿ ಒನ್ ಡೇ ನಮ್ಮ ಕೆಂಪೇಗೌಡ ವಿದ್ಯಾರ್ಥಿಗಳು ಕೂಡ ಅಲ್ಲಿ ಹೋಗಿ ಒಂದು ಕ್ಲಾಸ್ ಕಲಿಯೋಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ತೀನಿ. ಓಕೆ, ಈಗಿರೋ ಒಂದು ಟೆಕ್ನಾಲಜಿಯಲ್ಲಿ ಯಾವುದೇ ಒಂದು ಕೊರತೆ ಬರಬಾರ್ದು. ನೀವು ಅಷ್ಟೇ ಈಗ ಒಂದು ಅಭ್ಯ ಇದು ಮಾಡಬೇಕು. ನಮಗೆ ಈಗ ಕೆಲವೊಂದು ಏನೇನು ಅಡಚಣೆಗಳಿದೆಯೋ ಎಲ್ಲ ಒಂದೊಂದೇ ಕ್ಲಿಯರ್ ಆಗ್ತಾ ಇದೆ. ಮುಂಬರುವ ದಿನಗಳಿಗೆ ಮೋಸ್ಟ್ಲಿ ಒಂದು ಒಂದು ವರ್ಷದೊಳಗೆ ಕೆಂಪೇಗೌಡ ವಸತಿ ಶಾಲೆಯನ್ನು ಕೂಡ ಒಂದು ಸ್ಮಾರ್ಟ್ ಸ್ಕೂಲ್ ಮಾಡಬೇಕು ಅಂತ ಒಂದು ಆಸೆ ಇದೆ ನಮಗೆ. ಸೊ ದಯವಿಟ್ಟು ತಮ್ಮ ಒಂದು ಗುರಿಯನ್ನು ನೀವು ನಿರ್ಧರಿಸಿ, ನೀವು ಬೇರೆ ಬಗ್ಗೆ ಆಲೋಚನೆ ಮಾಡಬೇಡಿ. ಈ ಒಂದು ಶಾಲೆಯನ್ನು ನೀವು ಏನೇನು ಫೆಸಿಲಿಟೀಸ್ ಇದೆಯೋ, ನಿಮಗೊಂದು ಒಳ್ಳೆ ಸ್ಪೋರ್ಟ್ಸ್ ಏರಿಯಾ ಎಲ್ಲನೂ ಮಾಡಿಕೊಡೋಕ್ಕೆ ನಾವು ವ್ಯವಸ್ಥೆ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಈ ಒಂದು ವಿಷಯಗಳಲ್ಲಿ ನಮ್ಮ ಈ ಶಾಲೆಯಿಂದ ಇದುವರೆಗೂ ಓದಿ ಹೋಗಿ ಒಂದು ಒಳ್ಳೆ ಸಮಾಜದಲ್ಲಿ ಸ್ಥಾನದಲ್ಲಿರುವಂಥ ವ್ಯಕ್ತಿಗಳು ಚಕ್ರಧರರು ಮತ್ತು ಭರತ್ ಅಂತ ಅವರೆಲ್ಲರೂ ಓಲ್ಡ್ ಸ್ಟೂಡೆಂಟ್ಸ್ ಸಹಕಾರ ಕೂಡ ತುಂಬ ಬೇಕಾಗುತ್ತೆ. ಸೊ ಮುಂಬರುವ ದಿನಗಳಲ್ಲಿ ನಮ್ಮ ಈ ಒಂದು ಶಾಲೆಯ ಓಲ್ಡ್ ಸ್ಟೂಡೆಂಟ್ಸ್ ಅಸೋಸಿಯೇಷನ್ ಕೂಡ ಮಾಡಿ ಅವ್ರ ಸಹಕಾರ ಕೂಡ ತಗೊಂಡು ನಮ್ಮ ಈ ಎಲ್ಲ ಬಡ ಒಕ್ಕಲಿಗರ ವಿದ್ಯಾರ್ಥಿಗಳ ಜೀವನ ಸುಧಾರಣೆಗೆ ಮತ್ತು ಅವ್ರ ಜೀವನದಲ್ಲಿ ಏನಾದರೂ ಸಾಧಿಸೋಕ್ಕೆ ಏನೇನು ಅವಕಾಶ ಮಾಡಬೇಕು ಮುಂಬರುವ ದಿನಗಳಲ್ಲಿ. ಇವನ್ ಸ್ಕಾಲರ್ಶಿಪ್ ಕೂಡ ಇವಾಗ ಕೆಲವು ಮಕ್ಕಳಿಗೆ ಮುಂದೆ ಕಾಲೇಜ್ಗೆ ಹೋದಾಗ ಫೀಸ್ ಕಟ್ಟಲಿಕ್ಕೆ ಕಷ್ಟ ಇದ್ದರೂ ಕೂಡ ಅದರಲ್ಲಿ ಕೂಡ ಅಲ್ಲೇ ಸ್ಕಾಲರ್ಶಿಪ್ ವ್ಯವಸ್ಥೆ ಕೂಡ ಯಾವ ಥರ ಮಾಡಬೇಕು ಅನ್ನೋದು ಕೂಡ ನಾವು ಪ್ಲ್ಯಾನ್ ಮಾಡಿ ಮುಂಬರುವ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳ್ತಾ, ಇನ್ನು ಒಂದು ಉಜ್ವಲ ಭವಿಷ್ಯ ದೇವರು ಕೊಡಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಚಕ್ರಧರರು ಮತ್ತು ಭರತ್ ಕೂಡ ಈ ಒಂದು ಸಮಾಜಕ್ಕೆ ಒಳ್ಳೆ ಹೆಸರು ತರಬೇಕು, ಕೆಂಪೇಗೌಡ ಸ್ಕೂಲ್ ಕೂಡ ಒಳ್ಳೆ ಹೆಸರು ತರಬೇಕು ಅಂತ ಅವರಲ್ಲೇ ನಾನು ಕೇಳ್ಕೊಂತ ನಾನು ಈ ಒಂದು ಮಾತಲ್ಲ.
ನಾನು ನಿಮ್ಮ ಥರನೇ ಸೇಮ್.
I started government ಸ್ಕೂಲಲ್ಲೇ ಒಂದು ನಾಲ್ಕು ನಾಲ್ಕನೇ ತರಗತಿವರೆಗೂ ಓದ್ಕೊಂಡು ನಿಮ್ಮ ನಿಮ್ಮದೇ ಇದೇ ಇದೇ ಥರ ಇದೇ ಥರನೇ ಎಲ್ಲರಿಗೂ ಕನಸಿರ್ತದೆ. ಆ ಕನಸನ್ನ ನಾವು ಗಟ್ಟಿಯಾಗಿ ಇಟ್ಕೋಬೇಕು. ನಾನು ಹೇಳ್ತಿರೋದು ಏನು ಅಂದರೆ, ಇಲ್ಲಿ ಇಲ್ಲಿರೋ ನನ್ನ ತಮ್ಮಂದ್ರಿಗೆಲ್ಲರಿಗೂ, ಸೊ ಸೇಮ್ ನೀವು ಕೂಡ ಲೈಫಲ್ಲಿ ಎಲ್ಲಿಗೆ ಹೋಗಬೇಕು, ನಾವು ಏನು ಥಿಂಕ್ ಮಾಡಬೇಕು, ಏನು ಅಚೀವ್ ಮಾಡಬೇಕು ಅನ್ನೋದನ್ನು ಮನಸ್ಫೂರ್ತಿಯಾಗಿ ಕಷ್ಟಪಡಬೇಕು. ನಮ್ಮ ಲೈಫ್ನ ಯಾರೂ ಏನೂ ಮಾಡೋಕ್ಕಾಗಲ್ಲ. ನಾವೇ ನಮ್ಮ ಲೈಫ್ನ, ನಮ್ಮ ಪಾತ್ನ ಕರೆಕ್ಟಾಗಿ ಹಾಕ್ಕೊಂಡು ಎಲ್ಲಿಗೆ ರೀಚ್ ರೀಚ್ ಆಗಬೇಕು, ಯಾವ ಥರ ಕ್ಯಾರೆಕ್ಟರ್ ಬರಬೇಕು ಅನ್ನೋದನ್ನು ನಾವೇ ರೂಪಿಸ್ಕೋಬೇಕು. ಅದಕ್ಕೆ ಫಸ್ಟ್ ನಾನು ಎಕ್ಸ್ಪೀರಿಯನ್ಸ್ ಹೇಳ್ತೀನಿ. ನೀವು ಆ, ಅಲ್ಲಿದ್ದಾಗ, ಅಲ್ಲಿಂದ ನೋಡಿದಾಗ ಈ ಕಡೆ ಎಲ್ಲ ಡಿಫ್ರೆಂಟಾಗಿ ಕಾಣಿಸ್ಬೋದು, ಏನೋ ಇವ್ರು ಹಿಂಗೆ ಬಂದಿಯಾರಪ್ಪ, ಈ ಥರ ಆಗಿದ್ದಾರೆ ಅಂತೆಲ್ಲ. ಎಲ್ಲರೂ ಎಲ್ಲರೂ ಎಲ್ಲರಿಗೂ ಈಕ್ವಲಿ ಕೇಪಬಲ್, ಎಲ್ಲರೂ ಈಕ್ವಲಿ ಪೊಟೆನ್ಷಿಯಲ್, ಎಲ್ಲರಿಗೂ ಅದೇ ತಾಕತ್ತು, ಮೆಂಟಲಿ ಎಲ್ಲ ಇದೆ. ಒಂದೇನದು ಆಪರ್ಚುನಿಟಿ. ಆಪರ್ಚುನಿಟಿ ಅನ್ನೋದು ಕರೆಕ್ಟ್ ಟೈಮಲ್ಲಿ ಸಿಕ್ಸ್ ಸಿಕ್ತರೆ ನಾವು ಹಿಂಗೆ ಬೆಳಿತೀವಿ. ಆದರೆ ಇದು ಸಿಕ್ಕಿಲ್ಲ ಅಂದ್ರೆ ನಾವು ಮಾಡ್ಕೋಬೇಕು. ಸೊ ನಾನು ಹೇಳ್ತಾ ಇರೋದು ಎಲ್ಲರಿಗೂ ನಿಮ್ಗೆ ಹೇಳ್ತಿದ್ದೀನಿ, ಏಯ್ತ್ ಸ್ಟ್ಯಾಂಡರ್ಡ್ ಈಗ ಬಿಗಿನಿಂಗ್ ಈಗ ಬಿಗಿನಿಂಗಲ್ಲಿ ಯಾವ ಥರನೋ ನೀವು ಎಸ್ ಗೌರ್ಮೆಂಟ್ ಸ್ಕೂಲಿಂದ ಬಂದಿರ್ತೀರ, ಹಳ್ಳಿಯಿಂದ ಬರ್ತೀರಾ, ಎಷ್ಟು ಕನಸಿರ್ತಾರೆ ನಿಮ್ಮ ಅಪ್ಪ ಅಮ್ಮ, ಪೇರೆಂಟ್ಸು ಎಲ್ಲರೂ ಕನಸಿರ್ತಾರೆ. ಅದಕ್ಕಿಂತ ಮುಂಚಿತವಾಗಿ ನಿಮಗೆ ನಿಮ್ಮ ಲೈಫ್ನ ಯಾವ ಥರ ಲೀಡ್ ಮಾಡ್ಕೋಬೇಕು ಅನ್ನೋದನ್ನು ಆ ಥರ ಕನ್ಸು ಕಾಣಿ. ಕನ್ಸು ಕಾಣ್ಮೇಲೆ this is the great school ನಾನು ಹೇಳ್ತೀನಿ. ನಾನು ಅಪ್ಪ ಕಿಶೋರ್ ಕಿಶೋರ್ ಸ್ಕೂಲ್ ಸೇರಬೇಕು ಅಂತ ಅಲ್ಲಿ ಸೇರಿಸಿದ್ರು. ವೆಂಕಟರಾಯಪ್ಪ ಅವ್ರು ಸಿಕ್ಕಿದ್ರು. ಅವ್ರು ಕೇಳಿದಾಗ, ಇಲ್ಲೇ ಹಾಸ್ಟೆಲ್ ಇದೆ, ಊರಿಂದ ಹೋಗಿ ಬರೋಕ್ಕಾಗೋದಿಲ್ಲ, ನಿಮ್ಮ ಚ ನಿಮ್ಮ ಮಗ ಇನ್ನೂ ಟೌನ್ ಅಂದ್ರೆ ಏನೋ ಗೊತ್ತಿಲ್ಲ, ಇಲ್ಲೇ ಇದ್ದರೆ ವಸತಿ ಇರ್ತದೆ, ಊಟ ಕೊಡ್ತಾರೆ, ಇಲ್ಲೇ ಓ ಟೀಚರ್ಸ್ ಎಲ್ಲ ಚೆನ್ನಾಗಿ ಗೈಡ್ ಮಾಡ್ತಾರೆ, ಎಲ್ಲ ಮಕ್ಳ ಥರ ನೋಡ್ಕೊತಾರೆ. ಸೊ ಆ ಇದು ಇದರಿಂದ ಇರ್ತದೆ ಅಂತ ಹೇಳ್ಬಿಟ್ಟು ನಾನು ನೋಡಿದೆ. ನಮ್ಮ ಅಪ್ಪಗೂ ಅವ್ರಿಗೆ ಅಷ್ಟು ತಾ ಖಾಸಗಿ ಶಾಲೆಯಲ್ಲಿ ಓದಿಸುವಷ್ಟು ಅಷ್ಟು ಪೋಷಣೆ ಇದ್ದಿಲ್ಲ, ಅಷ್ಟೊಂದು ಇದ್ದಿಲ್ಲ. ಸೊ ಇದೇ ಬೆಸ್ಟು ಅನಿಸ್ತು. ಇಲ್ಲಿಗೆ ಆಗ ನಾನು ಸೇರಿದಾಗ ಎಂಬತ್ತು ರೂಪಾಯಿ ಏಯ್ತ್ ಸ್ಟ್ಯಾಂಡರ್ಡ್ಗೆ, ಒಂಬತ್ತನೇ ಕ್ಲಾಸ್ ತೊಂಬತ್ತು ರೂಪಾಯಿ ಫೀಸ್, ಹತ್ತನೇ ಕ್ಲಾಸ್ಗೆ ನೂರು ರೂಪಾಯಿ ಫೀಸ್. ಅಷ್ಟು ನಾವು ಬಂದಿರೋ ಬೇಸಿಕ್ ಸ್ಕೂಲಿಂದ ಒಂದು ಇಲ್ಲಿ ಇಷ್ಟು ಇಷ್ಟು ಇಷ್ಟೇ ಕಡಿಮೆ ದುಡ್ಡಿಗೆ ನಿಮ್ಮ ವಿದ್ಯೆ ಎಲ್ಲ ಹೈಸ್ಕೂಲೆಲ್ಲ ಮುಗಿಯುತ್ತೆ ಅಂದರೆ ಯಾರಿಗಾದ್ರೆ ಪೇರೆಂಟ್ಸ್ಗೆ ಅಷ್ಟು ಇಷ್ಟ ಆಗೋದಿಲ್ಲ. ಅಷ್ಟು ಅಷ್ಟು ಈಗ ನಾನು ಕೇಳಿದೆ, ಹಾಸ್ಟೆಲ್ ಕೂಡ ಫುಡ್ ಎಲ್ಲ ಫ್ರೀ ಕೊಡ್ತಿದ್ದಾರೆ ಅಂತ ನಾನು ಕೇಳಿದೆ. So this is a great opportunity ಹೇಳ್ತೀನಲ್ಲ ಪ್ರತಿಯೊಬ್ಬರಿಗೂ. ನಾವು ಲೈಫಲ್ಲಿ ಏನಾಗಬೇಕು ಅಂತ ನಾವು ಡ್ರೀಮ್ ಮಾಡಿಕೊಂಡು ಅದನ್ನು ಅಚೀವ್ ಮಾಡೋಕ್ಕೆ ಆ ಥರ ಹೋಗ್ಬೇಕು ಹೊರತು ಬೇರೆಯವ್ರನ್ನ ಬೇರೆ ಥರ ಡ್ರೀಮ್ಸ್ ಎಲ್ಲ ಬಿಟ್ಬಿಡಿ ಎಲ್ಲ. This is the this is the place you have to dream and then you have to grow bigger.
ಎಲ್ಲ close. ಯಾರು?
ಈಗ ನಾನು ಎಸ್ ಎಲ್ ಸಿ ಏಯ್ತಲ್ಲಿ ಬಂದಾಗ ಎಲ್ಲರಿಗೂ ಅವ್ರದ್ದೇ ಅವ್ರ ಥರ ಬ್ಯಾಕ್ಗ್ರೌಂಡ್ಸ್, ಅವ್ರದ್ದೇ ಅವ್ರ ಥರ ಪ್ರಾಬ್ಲಮ್ಸ್ ಎಲ್ಲ ಇರ್ತವೆ. ನಾವು ಹಂಗಾಗಲ್ಲ, ಆ ಥರ ಅಲ್ಲ. ನೀವು ನಿಮ್ಮ ಮೇಲೆ ಹಾಕೊಂಡಿರೋ ಲಿಮಿಟೇಷನ್ಸ್ನ ನಿಮ್ಮನ್ನ ಕೆಳಗಡೆ ಓಡ್ತಿದೆ ಹೊರತು ಯಾರು ನಿಮ್ಮನ್ನು ತಳ್ಳಕ್ಕಾಗಲ್ಲ. ಒಂದು ಮೋಟಿವೇಶನ್ ಫ್ಯಾಕ್ಟರ್ ಒಂದ್ಸರಿ ನೀವು ಕನ್ಸನ್ನು ಕಂಡ್ಕೊಂಡು ನಾನು ಸ್ಟ್ರಾಂಗ್ ಅದ್ರ ಅದರ ಅದೇ ಪಾತಲ್ಲಿ ಸ್ವಲ್ಪ ಸ್ವಲ್ಪ ಎಲ್ಲರೂ ಬೇಗ ಹೋಗೋಕ್ಕಾಗಲ್ಲ, ಎಲ್ಲರಿಗೂ ಡಿಫ್ರೆಂಟ್ ಡಿಫ್ರೆಂಟ್ ಇರ್ತದೆ. ಬಟ್ ನೀವು ಆ ಪಾತನ ಗಟ್ಟಿಯಾಗಿ ನಂಬ್ಕೊಂಡು ನೀವು ಹೋದ್ರೆ ಅದನ್ನು ಬಿಡಬಾರ್ದು. Life even till your ಡೆತ್ವರೆಗೂ you should be keep learning. ಕಲಿತಾನೆ ಅಂದರೆ ಲೈಫ್ ಲಾಂಗ್ವರೆಗೂ you should be keep learning. ಇಲ್ಲಿಗೆ ಸ್ಟಾಪ್ ಆಗೋದಿಲ್ಲ. When you stop, you die. I mean mentally. ಹೋಗ್ತಾ ಇರೋ ಯ- ಪ್ರತಿಯೊಂದು ಕಲಿಕೆ ಕಲಿಕೆ ಮಾಡ್ತಾ ಮಾಡ್ತಾ ಹೋಗ್ತಿದ್ರೆ ನೀವು ಬೆಳೀತಾ ಇರ್ತೀರಾ. You have a great support of teachers. ಈಗ ಬಂದಿರೋರೆಲ್ಲ ರಾ ಇರ್ತೀರ, ಬೇರೆ ಕಡೆಯಿಂದೆಲ್ಲ ಬಂದು. ಈಗ ಡಿ- ಒಂದು ಡಿಸಿಪ್ಲಿನ್ ಅನ್ನೋದು ಚೆನ್ನಾಗಿ ಕಲ್ತ್ಕೊಳ್ಳಿ. Then ಕಲಿ ಕನಸು ಕಾಣಿ. ಸೊ ನಿಮ್ಮ ಲೈಫ್ನ ಹೆಂಗೆ ಹೆಂಗೆ ಇರ್ಕೋಬೇಕು, ಯಾವ ಥರ ಶೇಪ್ ಮಾಡ್ಕೋಬೇಕು, ನಾನು ಎಸ್ ಎಲ್ ಸಿಲಿ ಏನು ಮಾಡಬೇಕು, ಏಯ್ತ್ ಸ್ಟ್ಯಾಂಡರ್ಡ್ ಹಿಂಗೆ ಮಾಡಿದ್ರೆ ನಾನು ನಿಮ್ಗೊಬ್ರಿಗೆ ಅಲ್ಲ, ನೀವು ಒಂದು ಡಿಸಿಷನಿಂದ ನಿಮ್ಮ ಫ್ಯಾಮಿಲಿ ಚೆನ್ನಾಗಿರ್ತಾರೆ, ನೀವು ಚೆನ್ನಾಗಿರ್ತೀರ, ನಿಮ್ಮ ಅಪ್ಪ ಅಮ್ಮ ಚೆನ್ನಾಗಿರ್ತಾರೆ, ಸ್ಕೂಲ್ ನೇಮ್ ಬರ್ತದೆ, then surroundings ಇರ್ತಾರೆ. ನಿಮ್ಮನ್ನು ನೋಡಿ ಇನ್ನೊಬ್ರು ಇನ್ಸ್ಪೈರ್ ಆಗ್ತಾರೆ, ಇನ್ನೊಬ್ರು ಬರ್ತದೆ. ದೇಶಕ್ಕೆ ನಾವು ಸೇವೆ ಮಾಡ್ತೀವಿ ಅನ್ನೋದ್ರ ನಮ್ಮ ಡ್ಯೂಟಿನ ಕರೆಕ್ಟಾಗಿ ನೆಟ್ಟಾಗಿ ಮಾಡಿದ್ರೆ ಅದಕ್ಕಿಂತ ದೊಡ್ಡ ದೊಡ್ಡ ಸೇವೆ ಇಲ್ಲ. ನಾವು ಮಾಡೋ ನಮಗಿರೋ ಜವಾಬ್ದಾರಿಗಳಲ್ಲಿ, ನಮ್ಮ ಮಾಡೋ ಕರ್ತವ್ಯಗಳಲ್ಲಿ, ಈಗ ನಾವು ಓದೋದಾಗಲಿ, ಪ್ರತಿಯೊಂದಾಗಲಿ, ಏನೋ ನಮ್ಮ ಕಾನ್ಸ್ಟಿಟ್ಯೂಷನ್ ಎಲ್ಲ ಏನೇ ಹೇಳಿದೆ ಎಲ್ಲ ಪ್ರತಿಯೊಂದು ಅಷ್ಟೇ, ನಮ್ಮ ಕರ್ತವ್ಯನ ನಾವು ನೆಟ್ಟ ಕರೆಕ್ಟಾಗಿ ಮಾಡ್ಕೊಂಡ್ರೆ ಅದಕ್ಕಿಂತ ದೊಡ್ಡ ಸರ್ವಿಸ್ ಯಾವುದೂ ಇಲ್ಲ. ಅದು ನಿಮಗೂ ಅನ್ವಯಿಸುತ್ತೆ, ಜಾಬಲ್ಲಿ ಇರೋರಿಗೆ ಅಲ್ಲ. ನಿಮ್ಮ ಲೈಫ್ನ ನೀವು ಕರೆಕ್ಟಾಗಿ ತಿದ್ದುಕೊಂಡು ಬಂದರೆ your parents will be happy, you will be happy, ನಮ್ಮ ಕಂಟ್ರಿ ಚೆನ್ನಾಗಿರ್ತದೆ, ನಿಮ್ಮ ಊರು ಚೆನ್ನಾಗಿರ್ತದೆ, ಇನ್ನೊಂದು ನೀವು ಓದಿರೋ ಸ್ಕೂಲ್ ಚೆನ್ನಾಗಿರ್ತದೆ, ಟೀಚರ್ಸ್ ಹ್ಯಾಪಿಯಾಗಿರ್ತಾರೆ, ನಿಮ್ಮ ಲೈಫ್ ಚೆನ್ನಾಗಿರ್ತದೆ. ಇವೆಲ್ಲದಕ್ಕಿಂತ ಬೆನಿಫಿಟ್ ಆಗಿ ನಿಮ್ಮ ಲೈಫ್ ಚೆನ್ನಾಗಿರ್ತದೆ. ಪ್ರತಿಯೊಬ್ಬರು ಎಸ್ಪೆಷಲಿ ಈಗ ಎಸ್ ಎಲ್ ಸಿ ಇದಾರಲ್ಲ, ಪ್ರತಿಯೊಬ್ಬರು ಯಾವುದೇ ಕಾರಣಕ್ಕೂ ಹಿಂದೆ ಹೋಗ್ಬೇಡಿ. ಪ್ರತಿಯೊಬ್ಬರು ಎಲ್ಲರಿಗೂ ಡಿಫ್ರೆಂಟ್ ಇದೆ ಬ್ಯಾಕ್ಗ್ರೌಂಡ್ಸ್. ಆ ಬ್ಯಾಕ್ಗ್ರೌಂಡ್ ನಂಗೆ ಈ ಕಡೆ ಈ ಥರ ಆಗಲ್ಲ, ಆ ಥರ. ನಾನು ಈಗ ನೋಡ್ತೀನಲ್ಲ, ಸೇಮ್ I was there, ಅಲ್ಲೇ ಇದ್ದೀನಿ, ಒಂದು ಹತ್ತು ವರ್ಷ ಆದ್ಮೇಲೆ ಈ ಕಡೆ ಬಂದಿದ್ದೀನಿ. This is the same. ಎಲ್ಲರಿಗೂ ಪಾತ್ ಡಿಫ್ರೆನ್ಸ್ ಇರ್ತದೆ, ಬಟ್ ಆ ಕನ್ಸು ಕಾಣೋದನ್ನು ಬಿಡಬೇಡಿ. ಆ ಪಾತಲ್ಲಿ ಯಾವಾಗಲೂ ಡ್ರಾಪ್ ಆಗಿ ಕೆಳಗಡೆ ಬರಬೇಡಿ. ಒನ್ಸ್ ಕೆಳಗಡೆ ಬರಕ್ಕೆ ಹೋಗಿದಂದ್ರೆ ಹೋಗ್ತಾನೆ ಇರ್ತದೆ. ಬಂದರೂ ಅಲ್ಲೇ ಸ್ಟ್ಯಾಗ್ನೆಂಟ್ ಆಗಿ ಇನ್ನೂ ಮುಂದೆ, ಇನ್ನು ಸ್ವಲ್ಪ ಮುಂದೆ. ಕಷ್ಟ ಎಲ್ಲರಿಗೂ ಇರ್ತದೆ, ಯಾರಿಗಿರಲ್ಲ ಕಷ್ಟ? ಎಲ್ಲರೂ ಪ್ರತಿಯೊಬ್ಬರು ಕಷ್ಟಪಟ್ಟು ಅದು ಅನ್ಕೊಂಡಿದ್ದ ಅವಳು strong will will power, character is the highest value and the strength. ಆ ವ್ಯಾಲ್ಯೂ ಸಿಸ್ಟಮ್ನ ಕರೆಕ್ಟಾಗಿ ಬೆಳೆಸ್ಕೊಳ್ಳಿ. ಒಂದು ಒಳ್ಳೆ ಮಾರ್ಗದರ್ಶನವಾಗಿ ಇನ್ನೊಬ್ಬರಿಗೆ ನೀವು ಇನ್ಸ್ಪೈರ್ ಆಗಬೇಕು. ಆ ಥರ ನೀವು ಇನ್ಸ್ಪೈರ್ ಆಗಿ you should work on it, you should read on it, then you should ins imbibe the value system. ಒಂದು ಫ್ಯಾಮಿಲಿ ಆಗಲಿ, ಎಜುಕೇಷನ್ ವ್ಯಾಲ್ಯೂಸ್ ಆಗಲಿ, ಹಾರ್ಡ್ ವರ್ಕಿಂಗ್ ವ್ಯಾಲ್ಯೂಸ್ ಆಗಲಿ, ಡಿಸಿಪ್ಲೈನ್. Then ಅದರಿಂದ ಬೇರೆಯವ್ರಿಗೆ ಅದು ಬಿಡಿ, ಅದು ಸೆಕೆಂಡರಿ. ನಿಮ್ಮ ಭವಿಷ್ಯ ಚೆನ್ನಾಗಿರ್ತದಲ್ಲ. ಫಸ್ಟ್ ನೀವು ಏನಕ್ಕೆ ಎಲ್ಲರೂ ಬಂದಿದ್ದೀರಾ ಇಲ್ಲಿಗೆ? ಒಂದು ಒಳ್ಳೆ ಆ ಕನ್ಸು ಕಾಣೋದ್ರಿಂದ ಈಗ ನಿಮ್ ಒಬ್ರು ಈಗ ಪ್ರತಿಯೊಬ್ಬರು ಓದೋದ್ರಿಂದ ಹಿಡಿದು ಇನ್ನೊಂದ ಹಿಡಿದು ಯಾವುದೇ ಆಕ್ಟಿವಿಟಿ ಹೋದ್ರೆ ಎಲ್ಲರೂ ಕಷ್ಟ ಇರ್ತದೆ ಅಂತ ಹೇಳ್ಬಿಟ್ಟು ನಂಗೆ ಹಂಗಿಲ್ಲ ಹಿಂಗಿಲ್ಲ ಅಂತ ಬ್ಲೇಮ್ ಮಾಡ್ಕೊಂಡ್ರೆ ಯಾ ಲೈಫಲ್ಲಿ ಈವೆನ್ ಟಾಪ್ ಪ್ರೈಮ್ ಮಿನಿಸ್ಟರ್ ಪೋಸ್ಟ್ ಹೋದ್ರು ಇನ್ನೂ ಅದ್ಬೇಕು ಇದ್ಬೇಕು ಅನ್ಸುತ್ತೆ. ನಾವು ಇರೋ ಲಿಮಿಟ್ಸ್ ಅಲ್ಲಿ ನಮ್ಗೆ ಎಷ್ಟಾಗುತ್ತೆ ಅದನ್ನ ಬೆಸ್ಟ್ ಆಗಿ ಮಾಡಿ ತೋರಿಸ್ರೆ ಅದು that is the energy. ಅದೊಂದು ಡ್ರೀಮ್ನ ಏನು ಅಚೀವ್ ಮಾಡ್ತಿದೀವಾ ಇಲ್ವಾ ಅಂತ.
ವೇದಿಕೆ ಮೇಲೆ ಮುಂಭಾಗ ಇದು ಇವತ್ತು ತುಂಬ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಇವತ್ತು ನಾನು ಈ ಪೊಸಿಷನ್ ಬರ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ, ನಮ್ಮ ಪೇರೆಂಟ್ಸು ಅನ್ಕೊಂಡಿರ್ಲಿಲ್ಲ. ಯಾಕಂತಂದ್ರೆ ನಾನು ಒಂದನೇ ತರಗತಿಯಿಂದ ಏಳನೇ ತರಗತಿವರೆಗೂ ಕಿಶೋರ್ ಸ್ಕೂಲಲ್ಲಿ ಓದಿದ್ದು. ಎಂಟನೇ ತರಗತಿ ಓದೋವಾಗ ಅರ್ಧಕ್ಕೆ ಬಿಟ್ಟು ಹೊಟ್ಟೋಗಿದ್ದೆ. ಮನೇನೂ ಬಿಟ್ಟು ನಾನು ಓದೋದೇ ಇಲ್ಲ ಅಂತೇಳಿ ಬಿಟ್ಟು ಹೊಟ್ಟೋಗಿದ್ದೆ. ನನಗೆ ಎಜುಕೇಷನೇ ಬೇಡ, ನಂಗೆ ಓದೋಕ್ಕಾಗಲ್ಲ, ವ್ಯವಸಾಯ ಮಾಡ್ಕೋತೀನಿ ಅಂತ ಹೊಟ್ಟೋಗಿದ್ದೆ. ಅಂಥ ಟೈಮಲ್ಲಿ ನಮ್ಮ teachers Raghavendra sir, Venkatareddy sir, Gangadhar sir, M K sir, ನಾಲ್ಕು ಜನ ಮನೆಗೆ ಬಂದು, ನೀನು ಓದ್ತೀಯಾ ಪರವಾಗಿಲ್ಲ ಬಾ, ಅಲ್ಲಿ ಯಾವ ನಿಮ್ಗೆ ಹೊಡಿಯಲ್ಲ ಬಡಿಯಲ್ಲ, ನೀನು ಚೆನ್ನಾಗಿ ಕೂತ್ಕೊಂಡು ಪಾಠ ಹೇಳ್ಕೊಡ್ತೀವಿ ಬಾ, ಬಾ ಬಂದು ಸೇರ್ಕೊ ನೀನು ಸಾಕು ಅಂತ ಹೇಳಿದ್ರು. ಅಂಥ ಟೈಮಲ್ಲಿ ನಾನು ಸ್ಕೂಲೇ ಬೇಡ ಅಂತದವನು ಬಂದು ಇಲ್ಲಿ ಸೇರ್ಕೊಂಡೆ. ಅಲ್ಲಿ ಮನೆ ಬಿಟ್ಟು ಹೋದಂಥವು ಕೂಡ ಈ ಗೋಪಾಲ್ ರೆಡ್ಡಿನವರು ಕೂಡ ಸುಧಾಕರ್ ರೆಡ್ಡಿ ಸರ್ ಹತ್ರ ಹೋಗಿ ಪೇಪರಲ್ಲೆಲ್ಲ ಆ್ಯಡ್ ಕೊಟ್ಟು ಹುಡ್ಕೊ ಬಂದು ನನ್ನ ಮತ್ತೆ ಮನೆಗೆ ಸೇರಿಸಿದ್ದಾರೆ. ಅವಾಗ ಅಷ್ಟೊಂದು ಆತ್ಮೀಯತೆ ಇದೆ ನಮ್ಗೆ ನಮಗೂ ಅವ್ರಿಗೂ. ಅಂಥ ಟೈಮಲ್ಲಿ ಟಿ ಸಿ ಕೊಡಲಿಲ್ಲ ಕಿಶೋರ್ ಸ್ಕೂಲಲ್ಲಿ, ಇಲ್ಲ ಇಲ್ಲೇ ಓದಬೇಕು ಅಂತ ಹೇಳಿದ್ರು. ಮುನ್ಶಾಮ್ ರೆಡ್ಡಿ ಅನ್ನೋರು ಒಂದೇ ಒಂದು ಫೋನ್ ಮಾಡಿದಾಗ ಟಿ ಸಿ ಕೊಟ್ಟು ಅಲ್ಲಿಂದ ತಗೊಬಂದು ಇಲ್ಲಿ ಸೇರ್ಕೊಂಡು ಓದ್ತಾ ಇದ್ವು. ಮತ್ತೆ ಓದಕ್ಕೆ ಸ್ಟಾರ್ಟ್ ಮಾಡಿದೆ. ಏಯ್ತು ನೈನ್ತು ಟೆಂತು ಇಲ್ಲಿ ಓದಕ್ಕೆ ಸ್ಟಾರ್ಟ್ ಮಾಡಿದಾಗ ಎಷ್ಟು ಸಪೋರ್ಟ್ ಮಾಡೋದು ಅಂದರೆ ಟೀಚರ್ಸು, ನಾನು ಪಾಸ್ ಆಗ್ತೀನಿ ಅಂತ ಕೂಡ ನಮ್ಮ ಅಪ್ಪ ಅಮ್ಮನಿಗೂ ನಂಬಿಕೆ ಇರಲಿಲ್ಲ. ನಾನು ನಿಮ್ಮ ಥರ ಇದೇ ಥರ ಇಲ್ಲಿ ಮುಂದೆ ಕುತ್ಕೊಂಡು ಇಲ್ಲ ಹಿಂದೆ ಕುತ್ಕೊಂಡು ಆಟ ಆಟ ಆಡ್ಕೊಂಡು ಹೋಗೋಣ ಅಂತ ಬಂದಿದ್ದಷ್ಟೇ. ಯಾಕಂದ್ರೆ ಮನೆಯಲ್ಲಿ ಮನೆಯವ್ರಿಗೆ ನಂಬಿಕೆ ಇರಲಿಲ್ಲ ನಾನು ಪಾಸ್ ಆಗ್ತೀನಿ ಅಂತ. ಹಂಗಿದ್ದವನು ಮತ್ತೆ ಟೆಂತಲ್ಲಿ ಒಳ್ಳೆ ಪರ್ಸೆಂಟೇಜ್ ತೊಗೊಂಡೆ. ಅವಾಗೂ ಎಪ್ಪತ್ತೇಳು ಪರ್ಸೆಂಟೇಜ್ ಬಂತು. ಎ ಜಿ ಸರ್ ಅಂತೂ ಯಾವಾಗೂ ಬೈಯೋರು, ಯಾವಾಗ ಬೆಳಗ್ಗೆ ಬಂದು ಹೊಡೆಯೋರು ನನ್ನ. ಹಂಗಿದ್ದಾಗ ಕೂಡ ಈ ಹಾಸ್ಟೆಲ್ ಬಂದಾಗ ಎಮ್ ಆರ್ ಸರು, ಏ ನೀನು ಎಲ್ಲೂ ಇರಬೇಡ ನನ್ನ ರೂಮಲ್ಲಿ ಇರು ಅಂತ ಅವ್ರ ರೂಮಲ್ಲಿ ಇಡ್ಸ್ಕೊಂಡು ನನ್ನ ಜೊತೆಯಲ್ಲಿ ಅವರು ಅದೇ ರೂಮಲ್ಲಿ ಒಂದೇ ರೂಮಲ್ಲಿ ಇದ್ರು ಇರ್ತಾ ಇದ್ರು ಇಬ್ರು. ಹಂಗೆ ಕೂರಿಸ್ಕೊಂಡು ಬೆಳಗ್ಗೆ ಐದು ಗಂಟೆಗೆ ಎಬ್ಬಿಸಿ ಓದಿಸ್ತಾ ಇದ್ರು ನಮ್ಮನ್ನೆಲ್ಲ. ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಮ್ಮನ್ನ. ಹಂಗಾಗಿ ಪಿ ಯು ಸಿ ಮತ್ತೆ ರಾಯಲ್ ಕಾಲೇಜಲ್ಲಿ ಓದಿ, ಮತ್ತೆ ಬಿ ಎಸ್ ಸಿ ಪೊನ್ನಂಪೇಟೆಯಲ್ಲಿ ಓದಿ, ಎಮ್ ಎಸ್ ಸಿ ಬೆಂಗಳೂರು ಯೂನಿವರ್ಸಿಟಿಲಿ ಓದಿ, ಎಮ್ ಎಸ್ ಸಿ ಕಂಪ್ಲೀಟ್ ಆಗಿದ ತಕ್ಷಣನೇ ನನಗೆ ಗೌರ್ಮೆಂಟ್ ಕೆಲಸ ಸಿಕ್ಕಿದೆ. ಎಲ್ಲರೂ ಹೇಳ್ತಾರೆ ಗೌರ್ಮೆಂಟ್ ಕೆಲಸ ಅಂದ್ರೆ ದುಡ್ಡಿದ್ದು ದುಡ್ಡಿರೋರು ಮಾತ್ರ ಅಂತಾರೆ. ನಾವು ಒಂದು ರೂಪಾಯಿ ಖರ್ಚು ಮಾಡಿಲ್ಲ, ಒಂದು ರೂಪಾಯಿ ಖರ್ಚು ಮಾಡಿಲ್ಲ. ಅಪ್ಲಿಕೇಶನ್ ಫೀಸ್ ಎಷ್ಟಿದೆ ಅಷ್ಟೇ ಹಾಕಿರೋದು. ನೀವು ಅನ್ಕೋಬೇಡಿ ಗೌರ್ಮೆಂಟ್ ಕೆಲಸ ಅಂದ್ರೆ ದುಡ್ಡು ಇರಬೇಕು ನಮ್ಮಂಥವ್ರು ಆಗಲ್ಲ ಅಂತ. ನಮ್ಮ ತಂದೆಗೆ ವ್ಯವಸಾಯ ಮಾಡೋವ್ರಿಗೆ ದುಡ್ಡು ಅಡ್ಜಸ್ಟ್ ಮಾಡಕ್ ಆಗ್ತಾನೆ ಇರ್ಲಿಲ್ಲ. ಯಾಕಂದ್ರೆ ನನಗೂ ಒಂದು ಒಂದು ಹಂತದಲ್ಲಿ ಒಂದು ಆ ಪೋಸ್ಟ್ಗೆ ಆಫರ್ ಮಾಡಿದ್ರು. ಅವಾಗ ನಮ್ಮ ಕೈಯಲ್ಲಿ ದುಡ್ಡಿರ್ಲಿಲ್ಲ ಅಷ್ಟೊಂದು ಕೊಡೋದಕ್ಕೆ. ಇದಕ್ಕಿಂತ ಉನ್ನತ ಸ್ಥಾನಕ್ಕೆ ಹೋಗ್ತಾ ಇದ್ದೆ ದುಡ್ಡಿದ್ರೆ, ದುಡ್ಡು ಇರ್ಲಿಲ್ಲ. ಬಟ್ ನನಗೆ ಬೇಡ, ನನ್ಗೆ ಸಿಕ್ಕಿರೋದು ಸಾಕು ಅಂತೇಳಿ ನಾನು ಅಲ್ಲಿಗೆ ನಿಲ್ಸ್ಕೊಂಡೆ. ನನಗೆ ನನ್ನ ನಾಲೆಜ್ ಇದ್ರೆ ನಾನು ಮುಂದಕ್ಕೆ ಹೋಗ್ತೀನಿ, ಇಲ್ಲ ಅಂದ್ರೆ ಇಲ್ಲೇ ಇದರಲ್ಲೇ ಇದ್ದು ಕೆಲಸ ಮಾಡ್ಬೇಕು ಅಂತ ಇಲ್ಲೇ ಇದ್ದೀನಿ. ಇದರಲ್ಲಿ ಈಗ ಡೆಪ್ಟಿ ರೇಂಜ್ ಫಾರೆಸ್ಟ್ ಆಫೀಸರ್ ಆಗಿ ಸೆಲೆಕ್ಟ್ ಆಗಿ ಮಾಲೂರಲ್ಲಿ ಒಂದು ಆರು ತಿಂಗಳು ಕೆಲಸ ಮಾಡಿದೆ. ಅದಾದ್ಮೇಲೆ ಮುಳ್ಬಾಗ್ಲಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಅಲ್ಲಿ ಇವಾಗ ಏನಾಗಿದೆ ಅಂದ್ರೆ ಟ್ರಾನ್ಸ್ಫರ್ ಟ್ರೈ ಮಾಡ್ತಾ ಇದ್ದೀನಿ, ಅಲ್ಲಿ ಬಿಡ್ತಾ ಇಲ್ಲ ನನ್ನ. ಐದು ವರ್ಷ ನಾನೇ ಕೋಲಾರ ಡಿಸ್ಟಿಕ್ ಅಲ್ಲಿ ಸೀನಿಯರ್ ಆಫೀಸರ್ ಆಗಿ ಈ ಕೆಲಸ ಮಾಡ್ತಾ ಇದ್ದೀನಿ. ಐದು ವರ್ಷದಿಂದ ಒಂದೇ ಜಾಗದಲ್ಲಿ ಟ್ರಾನ್ಸ್ಫರ್ ಇಲ್ದಿರ ನನಗೆ ಅಲ್ಲಿ ಇದು ಮಾಡ್ಕೊಟ್ಟಿದ್ದಾರೆ, ಕೆಲಸ ಅಲ್ಲೇ ಕಂಟಿನ್ಯೂ ಮಾಡೋಕ್ಕೆ ಅನುಕೂಲ ಮಾಡ್ಕೊಟ್ಟಿದ್ದಾರೆ. ಹಾಸ್ಟೆಲಲ್ಲಿ ಇದ್ದಾಗ ಎಲ್ಲರೂ ಮಿಂಗಲ್ ಆಗಿ, ಎಲ್ಲರ ಜೊತೆ ಮಿಂಗಲ್ ಆಗಿ. ಯಾಕಂದ್ರೆ ಈಗ ಫಸ್ಟ್ ಟೈಮ್ ನೀವು ಅಪ್ಪ ಅಮ್ಮನ ಬಿಟ್ಟು ಬಂದಿರ್ತೀರ. ಏಳನೇ ಕ್ಲಾಸ್ವರೆಗೂ ನೀವು ಊರಲ್ಲೇ ಅಪ್ಪ ಅಮ್ಮನ ಜೊತೆನೇ ಇದ್ದು, ಇಲ್ಲ ಊರಲ್ಲಿ ಒಂದು ಸ್ಕೂಲ್ಗೆ, ಇಲ್ಲ ಅಂದ್ರೆ ಅಲ್ಲಿಂದ ಓಡಾಡೋಂಥ ಸ್ಕೂಲ್ಗೆ ಹೋಗ್ತಾ ಇರ್ತೀರ. ಫಸ್ಟ್ ಟೈಮ್ ನೀವು ತುಂಬಾ ಜನ, ಯಾಕಂದ್ರೆ ನಾವು ಮನೆ ಬಿಟ್ಟು ಬಂದಾಗ ಅಪ್ಪ ಅಮ್ಮ ಯಾವಾಗ ಜ್ಞಾಪಕ ಬರ್ತಾ ಇರ್ತಾರೆ.
ಶನಿವಾರ ಬಂದ್ರೆ ಊರಿಗೆ ಹೋಗ್ಬೇಕು, ಯಾಕಂದ್ರೆ ನಾನು ಹೊರ್ಟೋಗ್ತಾ ಇದ್ದೆ ಅವಾಗ. ಸರ್ ಎಷ್ಟು ಬೈತಾ ಇದ್ರು, ಹೊರ್ಟೋಗ್ಬೇಕು, ಯಾಕಂದ್ರೆ ನನ್ಗೆ ಓದೋದು ಇಂಟ್ರೆಸ್ಟೇ ಇರ್ತಾ ಇರ್ಲಿಲ್ಲ, ಹಂಗಿರ್ತಾ ಇತ್ತು ಆ ಕಾಲದಲ್ಲಿ. ಹಾಗಾಗಿ ಅಪ್ಪ ಅಮ್ಮ ಜ್ಞಾಪಕ ಬರ್ತಾರೆ, ಬಂದ್ರು ಕೂಡ ಅವ್ರು ನಮ್ಮನ್ನ ಇಲ್ಲಿ ಕಳ್ಸಿದಾರೆ ಅಂದ್ರೆ ನಾವ್ ಇಲ್ಲಿಂದ ಹೋಗುವಾಗ ಏನಾದ್ರು ತಗೊಂಡ್ ಹೋಗ್ಬೇಕು ಮನೆಗೆ, ಅವಾಗೇ ಅವ್ರು ಖುಷಿ ಪಡೋದು. ಅರ್ಥ ಆಯ್ತಾ? ಅವರು ನಮ್ ನಮ್ನ ಎಷ್ಟು ನಮ್ ಮಿಸ್ ಮಾಡ್ಕೋತಾ ಇರ್ತಾರೋ ಅವರು ನಾವು ಮಿಸ್ ಮಾಡ್ಕೋತಾ ಇರ್ತೀವಿ. ಅವ್ರು ಅಲ್ಲಿ ಚೆನ್ನಾಗಿರಲ್ಲ, ಅವರು ನಮ್ಮ ಮಗ ಚೆನ್ನಾಗಿ ಓದ್ಬೇಕು ಅಂತಾನೆ ಇಲ್ಲಿ ಇಟ್ಟಿರ್ತಾರೆ. ನೀವು ಮನೆಗೆ ಹೋಗೋವಾಗ ನೀವು ಒಂದ್ ಏನಾದ್ರು ಈ ತರ ಅಲ್ಲಿದ್ದವ್ರು ಈ ಕಡೆ ಬಂದಾಗ ಎಲ್ರಿಗೂ ಖುಷಿ ಆಗ್ತದೆ, ತಂದೆ ತಾಯಿಗೆ ಫಸ್ಟ್ ಖುಷಿ ಆಗ್ತದೆ. ಅರ್ಥ ಆಯ್ತಾ? ಯಾರು ಕಮ್ಮಿ ಇಲ್ಲ ನೋಡಿ. ನಾನು ಓದೋದೇ ಬೇಡ ಅಂತ ನಾನು ಇವತ್ತು ಇಲ್ಲಿ ಬಂದಿದ್ದೀನಿ. ನೀವು ಅಟ್ಲೀಸ್ಟ್ ಓದ್ತಾ ಇದ್ರೆ ಚೆನ್ನಾಗಿ ಇಂಟ್ರೆಸ್ಟ್ ಇತ್ತು ಬರ್ತಾ ಇದೆ, ನೀವೆಲ್ಲ ಹೋಗ್ಬೇಕಿನ್ನ ಯೋಚನೆ ಮಾಡಿ ಸ್ವಲ್ಪ. ಇವಾಗಿಂದಾನೇ ಎಲ್ಲರ ಜೊತೆ ಫ್ರೆಂಡ್ಸ್ ಜೊತೆ ಮಿಂಗಲ್ ಆಗೋದು, ಓದೋದು. ಯಾಕಂದ್ರೆ ನಾನು ಓದೋ ಟೈಮಲ್ಲಿ ಎಂ ಕೆ ಸರ್ ಅಂತ ಎಷ್ಟು ಕ್ವಶನ್ಸ್ ಕೇಳ್ತಾ ಇದ್ನು ಕ್ಲಾಸಲ್ಲೇ. ಅವ್ರು ಯಾವಾಗ ಬೈಯೋರು, ನೀನು ಓದೋದ್ ಬಿಟ್ಟು ಎಲ್ಲ ಮಾಡ್ತೀಯ ಅಂತ. ಬ- ಬರೀ ಪಾಠ ಮಾಡುವಾಗ ಬರೀ ಡಿಸ್ಟರ್ಬ್ ಮಾಡ್ತಾ ಇದ್ದೆ ಅವ್ರಿಗೆ, ಅಷ್ಟು ಕ್ವಶನ್ಸ್ ಕೇಳ್ತಾ ಇದ್ದೆ. ಅವರು ಆಕ್ಚುಲಿ ನಾವು ಹೈಸ್ಕೂಲ್ ಓದ್ಬೇಕಾದ್ರೆ ಅವ್ರು ಕೆ ಎಸ್ ಗೆ ಓದ್ತಾ ಇದ್ರು. ಅವಾಗ ಓ, ಇಷ್ಟೆಲ್ಲ ಓದ್ಬೇಕಾ, ಯಾರು ಓದ್ತಾರೆ ಬಿಡಪ್ಪ ಅಂತ ಅನ್ಸ್ಬಿಡ್ತಾ ಇತ್ತು ನನಗೆ. ಬಟ್ ಅದೇ ಸಿಚುವೇಶನ್ ನಾನು ಕೆ ಎಸ್ ಬರ್ದೆ, ನಾನು ಅದ್ರಿಗೆ ಒಂದು ಏಳೆಂಟು ಮಾರ್ಕ್ಸ್ ಅಲ್ಲಿ ಮಿಸ್ ಆಯ್ತು. I A S ಬರ್ದೆ. ಅವಾಗ ನಮ್ಮ ಮೈಂಡು ಯಾವಾಗ ಚೇಂಜ್ ಆಗುತ್ತೆ ಹೇಳಕ್ಕಾಗಲ್ಲ. ಇವಾಗಿಂದಾನೇ ನಿಮಗೆ ಇನ್ನು ಒಳ್ಳೆ ಆಪರ್ಚುನಿಟಿ ಸಿಕ್ಕಿದೆ. ನಮ್ಗೆ ಯಾರು ಈ ತರ ಬಂದು ಹೇಳಿಲ್ಲ, ಈ ತರ ಬಂದು ಯಾರು ಇದು ಟಾಕ್ ಕೊಟ್ಟಿರ್ಲಿಲ್ಲ. ಇನ್ನೊಂದೇನಂದ್ರೆ ಇಲ್ಲಿ ಎಲ್ಲಾ ಆ, ಸಂಘದವ್ರಿಗೂ ನಾನು ನಾನು ತುಂಬಾ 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 ಧನ್ಯವಾದಗಳು ಹೇಳ್ತೀನಿ. ಯಾಕಂದ್ರೆ ಅವಾಗ ನಮ್ಮ ಮನೆಗಳಲ್ಲಿ ತುಂಬಾ ಕಷ್ಟ ಇತ್ತು. ಯಾಕಂದ್ರೆ ಫೀಸ್ ಕಟ್ಟೋದಕ್ಕೂ ಆಗ್ತಾ ಇರ್ಲಿಲ್ಲ, ವ್ಯವಸಾಯ ಮಾಡಿದ್ರೆ ಮಾತ್ರ ಕಟ್ಟಬೇಕಾಗಿತ್ತು. ಅಂತ ಟೈಮಲ್ಲಿ ಕೂಡ ನಮಗೆ ಹಾಸ್ಟೆಲಲ್ಲಿ ಫಿಫ್ಟಿ ಪರ್ಸೆಂಟ್ ನಿಮ್ಗಾದ್ರೂ ಫ್ರೀ ಮಾಡಿದ್ದಾರೆ. ಅವಾಗ ಅರ್ಧ ಕಟ್ಟಬೇಕಿತ್ತು ನಾವು. ಅರ್ಧ ಅಮೌಂಟ್ಗೆ ಅವಾಗ ಎಷ್ಟು ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಅಷ್ಟೇ ಬರ್ತಾ ಇದೆ. ಅದನ್ನ ಕಟ್ಟೋಕೆ ಕೂಡ ಎರಡು ತಿಂಗಳು ತಗೋತಾ ಇದ್ರು ಕೂಡ ಬೈತಾ ಇರ್ಲಿಲ್ಲ ನಾವು ಟೀಚರ್ಸ್. ಹಾಗಾಗಿ ಆಯ್ತಪ್ಪ ಮುಂದಿನ ತಿಂಗಳು ಕಟ್ಟೋದು ಕೂಡ ಅಂತ ಇದ್ರು. ಅಷ್ಟು ತುಂಬಾ ಸಪೋರ್ಟಿವ್ ಆಗಿ ಮಾಡಿದ್ದಾರೆ. ಅದಕ್ಕೆ ಅವ್ರ ಸಪೋರ್ಟ್ ಇಂದಾನೆ ನಾವು ಇವತ್ತು ಇಲ್ಲಿದ್ದೀವಿ. ಹಾಗಾಗಿ ಎಲ್ರಿಗೂ ಇವತ್ತು ಯಾವ್ದೋ ಒಂದು ಕುರಿನ ಕಾಯ್ಕೊಂಡು ಇಲ್ಲ ಅಂದ್ರೆ ವ್ಯವಸಾಯ ಮಾಡ್ಕೊಂಡು ಇರ್ತಾ ಇದ್ದೆ. ಯೋಚನೆ ಮಾಡಿ, ಹೆಂಗಿದ್ದವ್ರು ಹೆಂಗ್ ಬೇಕಾದ್ರೂ ಆಗ್ಬೋದು ನಿಮ್ಮ ಜೀವನದಲ್ಲಿ. ಇದು ಹೈಸ್ಕೂಲ್ ಅನ್ನೋದು ಟರ್ನಿಂಗ್ ಪಾಯಿಂಟ್. ಈ ಟೈಮಲ್ಲಿ ನೀವು ಹೆಂಗೆ ಓದೋದನ್ನ ಅಳವಡಿಸ್ಕೋತೀರೋ ಅದು ನಿಮ್ಮ ಡಿಗ್ರಿ ಉದ್ದಕ್ಕೂ ಲಾಸ್ಟ್ ವರ್ಗೂ ಬರ್ತದೆ. ಯಾಕಂದ್ರೆ ಏಳನೇ ಕ್ಲಾಸ್ವರೆಗೂ ಅಷ್ಟು ನಾಲೆಜ್ ಇರಲ್ಲ. ಎಂಟನೇ ಕ್ಲಾಸಿಂದ ಅದು ಮೈಂಡ್ ಟರ್ನಿಂಗ್ ಪಾಯಿಂಟ್ ಆಗಿರ್ತದೆ. ನೀವು ಇವಾಗ ಯಾವ ತರ ಓದೋದಾಗ್ಲಿ ಬರೆಯೋದಾಗ್ಲಿ ಯಾವ ತರ ನಿಮ್ಮ ಹ್ಯಾಂಡ್ ರೈಟಿಂಗ್ ಇಂದ ಹಿಡಿದು ಅವಾಗ ಹೆಂಗಿರ್ತದೋ ಅದೇ ಲಾಸ್ಟ್ ವರ್ಗೂ ಕಂಟಿನ್ಯೂ ಆಗ್ತದೆ, ಚೇಂಜ್ ಮಾಡೋಕ್ಕಾಗಲ್ಲ ಮಧ್ಯದಲ್ಲಿ. ಅದರಿಂದ ಒಳ್ಳೆ ಟೀಚರ್ಸ್ ಇದ್ದಾರೆ, ಅವತ್ತಿಂದನೂ ಯಾರು ಚೇಂಜ್ ಆಗಿಲ್ಲ. ಸೈನ್ಸ್ ಮಾತ್ರ ಅವಾಗಿಂದನೂ ಇರ್ತಾ ಇಲ್ಲ, ಇವಾಗ ಇದ್ದಾರೆ ಅಂತ ಗೊತ್ತಾಯ್ತು. ಅವಾಗ ನಿಮ್ಗೆ ಅಟ್ಲೀಸ್ಟ್ ಇಷ್ಟು ಬಿಲ್ಡಿಂಗ್ಸ್ ಇದೆ. ನಮ್ಗೆ ಇದ್ದಿದ್ದು ಮೂರೇ ರೂಮ್ ಮೇಲ್ಗಡೆ, ಏಯ್ತು ನೈನ್ತ್ ಟೆಂತ್ ಅಷ್ಟೇ. ಆಫೀಸ್ ರೂಮ್ ಕೂಡ ಇರ್ಲಿಲ್ಲ. ಕೆಳಗಡೆ ಹಾಸ್ಟೆಲ್ ರೂಮ್ ಅಲ್ಲೇ ಒಂದು ಆಫೀಸ್ ರೂಮ್ ಮಾಡ್ಕೊಂಡಿದ್ವಿ ಅವಾಗ.